ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀವಿ. ಆ್ಯಂಡ್ ನಾವಂತೂ ಮಸ್ತ್ ಅದೀವಿ. ಈಗ ಸದ್ಯಕ್ಕೆ ಗಂಟೆ ಬಂದ್ಬಿಟ್ಟು ಎಷ್ಟಾಗಿತ್ತಪ್ಪ ಅಂದ್ರೆ 8:42 ಆಗೈತಿ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಸೂರ್ಯ ಇಲ್ಲ, ಶಾಪ್ ಒಳಗೆ ಹೊರಗೆ ಹೋಗಿದಾರೆ ಅವ್ರು. ಆ್ಯಂಡ್ ಇವಾಗ ನಂಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಹೊಟ್ಟೆ ನೋವು ಸಾತೈತಿ ಮತ್ತು ತಲೆ ಚಕ್ಕರ್ ಬಂದಂಗೆ ಆಗತೈತಿ ಮತ್ತು ಜ್ವರ ಬಂದಾವು. ಸೊ ಈ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಸಮ್ ಪೀಪಲ್ಸ್ bad ಕಮೆಂಟ್ಸ್ ಹಾಕತ್ತೀರಿ, ಹಾಕ್ರಿ ನಡೀತೈತಿ. ನಾವೇನಾದ್ರು ತಪ್ಪು ಮಾಡಿದಾಗ ಹಾಕ್ರಿ ನಡೀತೈತಿ. ಆ್ಯಂಡ್ ಏನೋ ತಪ್ಪು ಮಾಡಿಲ್ಲ, ಬಟ್ ಆದ್ರೂ ಈ ಥರ bad ಕಮೆಂಟ್ಸ್ ಹಾಕ್ತೀರಿ. ನಿಮ್ಮ ಮನ್ಯಾಗ ಅವ್ವ ಅಪ್ಪ ಆಮೇಲೆ ಅಕ್ಕ ತಂಗಿ ಇದ್ರೂ ಈ ಥರ bad ಕಮೆಂಟ್ಸ್ ಹಾಕತ್ತೀರ ಅಂದ್ರೆ ನಿಮ್ದು ಮೈಂಡ್ ಸೆಟ್ ಹೆಂಗೈತಿ ಅನ್ನೋದು ನಮ್ಗೆ ಗೊತ್ತಾಗ್ತೈತಿ. ಆ್ಯಂಡ್ ನಮ್ಮನ್ನು ಯಾರು ಪ್ರೀತಿಸ್ತಿರಲ್ಲ ಅವರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. And thank you so much ಇಷ್ಟು ದಿನ ಪ್ರೀತಿ ಕೊಟ್ಟಿದ್ದಕ್ಕೆ, ಆ್ಯಂಡ್ ಮುಂದೂ ಹಿಂಗೆ ಸಪೋರ್ಟ್ ಮಾಡೋದಕ್ಕೆ, ಪ್ರೋತ್ಸಾಹ ನೀಡೋದಕ್ಕೆ, ಆಮೇಲೆ ಪ್ರೀತಿ ತೋರಿಸೋದಕ್ಕೆ. ಸೊ ಈ ವಿಡಿಯೋ ನೀವು ಟೈಟಲ್ ನೋಡೇ ಬಿಟ್ಟಿರ್ತೀರಿ. ಆ್ಯಂಡ್ ಕೆಲವರಿಗೆ ನಮ್ಮ ಬಗ್ಗೆ, ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಗೊತ್ತಿರಂಗಿಲ್ಲ. ಅಂಥವ್ರು ಏನು ಮಾಡ್ತೀರಿ, ಬಾಯಿಗೆ ಬಂದಂಗೆ ಸಿಕ್ಕಂಗೆ ಮಾತಾಡ್ಬಿಡ್ತೀರಿ. ಅದು ನಮ್ಗೆ ಎಷ್ಟು ಎಫೆಕ್ಟ್ ಆಗ್ತೈತಿ, ಎಷ್ಟು ನಮ್ಗೆ ತ್ರಾಸ ಆಗ್ತೈತಿ, ಅದು ನಮಗೆ ಮಾತ್ರ ಗೊತ್ತಿರ್ತೈತಿ. ಅದನ್ನ ಬಿಟ್ಟು <laughs> ನೀವು ಸಿಕ್ಕಂಗೆ ಮಾತಾಡಿರ್ತೀರಿ, ನಿಮ್ಗೆ ಫನ್ ಅನಿಸ್ತೈತಿ. ಯಾಕಪ್ಪ ಅಂದ್ರೆ ಮಂದಿಗೆ ನೆಗೆಟಿವಿಟಿ ಕಂಡ್ರೆ ಭಾಳ ಇಷ್ಟ ಆಗ್ತೈತಿ, ಪಾಸಿಟಿವಿಟಿ ಅಷ್ಟು ಕಷ್ಟ ಇರ್ತೈತಿ. ಯಾಕಪ್ಪ ಅಂದ್ರೆ ಈಗ ನಾವು ಏನೋ ಒಂದು ಚಲೋ ಮಾಡಕ್ಕೆ ಹೋದ್ರೂ ನೋಡ್ದ ಫೇಮ್ ಸಲುವಾಗಿ ಮಾಡತ್ತಾರ ಅನ್ನೋದು, ಈಗ ನಾವೇನೋ ಒಂದು ಕೆಟ್ಟ ಸಲುವಾಗಿ ಮಾಡಕ್ಕೆ ಹೋದ್ರೂ ನೋಡ್ದ ಇವ್ರದ್ದು ಫೇಮ್ ಇದ್ರು ಹಾಳು ಮಾಡ್ಕೊಳಕ್ ಮಾಡತ್ತೀರಿ ಅನ್ನೋದು, ಈ ಥರ ಇರ್ತೈತಿ. ಸೊ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಭಾಳಷ್ಟು ಕಮೆಂಟ್ ಹಿಂಗೆ ಬರತ್ತಿತ್ತಂದ್ರೆ ನಿಮ್ಗೇನು ಕೆಲಸ ಇಲ್ಲೇನ ಅಂತ ಅನ್ನತ್ತೀರಿ. ಕೆಲಸ ಯಾಕಿಲ್ರಿ, ಎಲ್ಲ ಐತಿ ನಮಗೆ, ರಗಡ್ ಐತಿ, ಕೆಲಸನೂ ಐತಿ, ಕೆಲಸ ಮಾಡಾಕು ನಮಗೆ ಆಗದಷ್ಟು ತ್ರಾಸು ಐತಿ. ಆ್ಯಂಡ್ ಮೋರ್ ಓವರ್ ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡೋಕೆ ನೀವು ನಮ್ಗೆ ಯಾರೂ ಅಲ್ಲ. ಈಗ ನಮ್ಮ ಯಾರು ನಮ್ಮನ್ನು ಪ್ರೀತಿಸ್ತೀರಿ ಅವ್ರು ನಮ್ಮ ಬಗ್ಗೆ ತಿಳ್ಕೊಂಡಿರ್ತಾರ ಆಲ್ರೆಡಿ, ನಾವು ಹೆಂಗಿರ್ತೀವಿ, ನಮ್ಮ ಮನಸ್ಥಿತಿ ಹೆಂಗಿರ್ತೈತಿ ಅನ್ನೋದು ಪ್ರತಿಯೊಂದು ಅವ್ರಿಗೆ ಗೊತ್ತಿರ್ತೈತಿ. ಆದ್ರೆ ಈಗ ಹೇಟರ್ಸ್ ಅಂತ ಬಂದಿರ್ತಾರಲ್ಲ, ಅವ್ರಿಗೆ ಅಷ್ಟು ಗೊತ್ತಿರಂಗಿಲ್ಲ. ಸುಮ್ಮನೆ ಏನೋ ಒಂದು ಬಂದು ಕಮೆಂಟ್ ಒತ್ತಿ ಹೋಗ್ಬಿಡುದು. ಅಂಥವ್ರಿಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಮ್ಗೆ ನೀವಿಷ್ಟ ಹೇಟರ್ಸ್ಗಳು, ಆ್ಯಂಡ್ ಯಾರು ನಮಗೆ ಸಪೋರ್ಟ್ ಮಾಡ್ತಾರೆ ನಮ್ಗೆ ಅವರು ಇಷ್ಟ. ಬಟ್ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತಂದ್ರೆ, ಲೈಕ್ ಈಗ ನೀವು ಬಂದು ಸಿಕ್ಕಂಗೆ ಕಮೆಂಟ್ ಮಾಡಿ ಹಾಕಿ ಹೋಗ್ತೀರಿ, ಅದ್ರ ಕೆಳಗೆ ಬಂದವರು ಯಾರ್ಯಾರು ಕಮೆಂಟ್ ಮಾಡಿ ಹಾಕ್ತಾರು, ಅದು ಒಂದು ಕಡೆ ಇರಲಿ, ಅದೇನೋ ನಮ್ಮ ಪರ್ಸನಲ್ ಲೈಫ್ ಬಗ್ಗೆ ಇರ್ತೈತಿ, ಹಾಂ ಓಕೆ ಸರಿ, ಏನೋ ನಿಮಗೆ ಗೊತ್ತಿರಂಗಿಲ್ಲ, ಗೊತ್ತಿಲ್ಲಾರ್ದ ಮಾತಾಡ್ತಿರ್ತೀರಿ, it's okay. But ಅದಕ್ಕೆ ಒಬ್ಬೊಬ್ರಿಗೆ ಗೊತ್ತಿರ್ತೈತಲ್ಲ, ಅವ್ರಾದ್ರೂ ಅದ್ರ ಕೆಳಗಡೆ ಒಂದು ಹೇಳಿರ್ತಾರೆ, ಅದನ್ನು ತಿಳ್ಕೊಳಂಗಿಲ್ಲ, ಅವ್ರಿಗೂ ನೀವು ಬೈದು ಕಳಿಸ್ತೀರಿ. ಆ್ಯಂಡ್ ಮೆಂಟಲಿ ನಾವು ಹೆಂಗಾಗಿರ್ತೇವಪ್ಪ ಅಂದ್ರೆ ನಮ್ಗೆ ಡಿಪ್ರೆಷನ್ಗೆ ಹೋಗಂಗಾಗಿರ್ತೈತಿ. ಯಾಕಂದ್ರೆ ನಮ್ಗೆ ಅಷ್ಟು ತ್ರಾಸ ಆಗ್ತಿರ್ತೈತಿ, ಏನೋ ನಮ್ಮ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ದನೂ ಇಷ್ಟೆಲ್ಲ ಮಾತಾಡ್ತಿದ್ದಾರಪ್ಪ, ಇನ್ನು ಗೊತ್ತಾದ್ಮೇಲೆ ಎಷ್ಟೆಲ್ಲ ಮಾತಾಡ್ಬೋದು ಅನ್ನೋದು ಒಂದು ಕಾರಣಕ್ಕೆ. ಆ್ಯಂಡ್ ನಮ್ದೇನು ನಾವೇನೋ ಥರ ಯಾವುದೋ ಥರ ಕೆಟ್ಟ ಕೆಲಸ ಮಾಡತ್ತಿಲ್ಲ. ಆ್ಯಂಡ್ ನೀವು ಅಂತೀರಿ ಯೂಟ್ಯೂಬ್ದಿಂದ ಏನು ನಿನಗೆ ಪೇಮೆಂಟ್ ಬರ್ತೈತಿ ಅಂತಂತೀರಿ, ಹಂಗಿರಂಗಿಲ್ಲ ರೀ. ನೀವು ಒಂದ್ಸಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರಿ, ಅದ್ರ ಹಿಂದೆ ಆಗುವಂಥ ಸ್ಟ್ರಗಲ್ಸ್ಗಳ, ಆಮೇಲೆ ಪೇಮೆಂಟ್. ನಮಗೆ ಇನ್ನೂ ಮಟ್ಟ ಹೇಳ್ತೀನಿ, ಟು ಬಿ ಹಾನೆಸ್ಟಾಗಿ ಹೇಳ್ತೇನೆ, ಪೇಮೆಂಟ್ ಎಷ್ಟಂದ್ರೆ ನೀವು ದುಡಿತೀರಿ ಅಂದ್ರೆ ನಾವು ದುಡಿತೇವಿ. ಇಲ್ಲಿ ನಾವು ಶಾಪ್ ಹಾಕಿದ್ದೇವಿ, ನಮ್ದು ಇದು ಸಪ್ರೇಟ್. ಓಕೆ, ಈಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಂದ್ರೆ ಅಷ್ಟು ಈಸಿ ಅಲ್ರಿ ದುಡಿಯೋದು. ಆ್ಯಂಡ್ ನಾವು ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ಕೊಂಡಿರ್ಬೇಕಾಗತ್ತೆ. ತಿಂಗಳಿಗೆ ಒಂದು 2 ಹಾಕಿನಿ 3 ಹಾಕಿನಿ ಅಂದ್ರೆ ಬರಂಗಿಲ್ಲ, ಅದು ವ್ಯೂಸ್ ಹೋಗಬೇಕು, ಆಮೇಲೆ ನಾವು ಚಲೋ ಕಂಟೆಂಟ್ ಕೊಡಬೇಕು. ಬಟ್ ನಮ್ಗೆ ಆ ಥರ ಹಿಂಗೆ ಇರ್ತಾವೆ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಸೊ better ನೀವು ಎಷ್ಟು ಪೇಮೆಂಟ ಏನ ಕೇಳೋ ಬದ್ಲಿ ನೀವು ಒಂದ್ಸಲ ನಿಮ್ಗೇನ ಪೇಮೆಂಟ್ ಬರ್ತೈತಿ, ಕುಂತ್ಕೊಂಡು ತಿಂತೀರಿ ನೀವು ಪುಕ್ಕಟ್ಟ, ನಿಮ್ಗೇನು ಮೈ ಬಗ್ಗಿಸ್ ಕೆಲಸ ಮಾಡುವಂಥದ್ದು ಏನಿಲ್ಲ ಅಂತಂತೀರಿ. ಈ ಲೈಫ್ ಬಿಟ್ಟು ನಮಗೆ ಸೋಷಿಯಲ್ ಮೀಡಿಯಾ ಲೈಫ್ ಬಿಟ್ಟು ಇನ್ನೊಂದು ನಮ್ದು ರಿಯಾಲಿಟಿ ಲೈಫ್ ಅನ್ನೋದು ಇರ್ತೈತಿ, ನಮ್ಮ ಪರ್ಸ್ನಲ್ ಲೈಫ್ ಅನ್ನೋದು ಇರ್ತೈತಿ. ಅದ್ರ ಬಗ್ಗೆ ನಿಮ್ಗೆ ಯಾರಿಗೂ ಅರಿವಿರಂಗಿಲ್ಲ. ಸೊ ಒಂದು ಹೇಳ್ತೇನೆ, ನೀವು ಒಂದ್ಸಲ ನಿಮ್ಮ ಚಾನಲ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋರಿ. ನನ್ಗೆ ಯಾರು ನಮ್ಮನ್ನು ಯಾರು ಇಷ್ಟು ಹೇಟ್ ಮಾಡ್ತಿರಲ್ಲ ಯಾರು. ಆ್ಯಂಡ್ ಇನ್ನೊಂದು ಪೇಮೆಂಟ್ ಬಗ್ಗೆ ಕೇಳತ್ತಿರಲ್ಲ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ, ಇನ್ಸ್ಟಾಗ್ರಾಮ್ ಎಷ್ಟು ಬರ್ತೈತಿ ಅಂತೇಳಿ, ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋ ಹಾಕ್ತೀನಿ. ಆ್ಯಂಡ್ ಮೋರ್ ಓವರ್ ಒಂದು ತಿಳ್ಕೊರಿ, ಇನ್ಸ್ಟಾಗ್ರಾಮ್ದಿಂದ ನಮ್ಗೆ ಒಂದು ನಯಾ ಪೈಸಾ ಇಲ್ಲಿವರೆಗೂ ಬಂದಿಲ್ಲ, ಮುಂದೂ ಬರೋದಿಲ್ಲ. ಸೊ ಯೂಟ್ಯೂಬ್ ಬಗ್ಗೆ ಕೇಳಿರಲ್ಲ, ಅದನ್ನ ನನ್ನ ಯಾರು ಇಷ್ಟಪಡ್ತೀರಿ ಅವ್ರ ಸಲುವಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಈ ವಿಡಿಯೋ ಸಲುವಾಗಿ ಏನಂದ್ರೆ ನಾವು ನಿಮಗೆ ವಿಡಿಯೋ ಮಾಡೋದು ಎಂಟರ್ಟೈನ್ಮೆಂಟ್ ಸಲುವಾಗಿ, ನಿಮ್ಮನ್ನು ನಗಿಸೋ ಸಲುವಾಗಿ, ಅದು ನಮ್ಮ ಕರ್ತವ್ಯ ಐತಿ. ಆ್ಯಂಡ್ ಒಬ್ರು ಈ ವಿಡಿಯೋದಾಗೂ ಬಂದಂತೀರಿ, ನೀವೇನು ನಮ್ಮ ಸಲುವಾಗಿ ಏನು ವಿಡಿಯೋ ಮಾಡತ್ತಿಲ್ಲ, ನಿಮ್ಗೆ ರೊಕ್ಕ ಬರ್ತೈತೆ ಅನ್ನೋ ಸಲುವಾಗಿ. ಹಂಗಿಲ್ಲ ರೀ ಅದು. ನೀವು ಅದನ್ನೇ ಹೇಳತ್ತೇನ, ಯೂಟ್ಯೂಬ್ ನೀವು ತೆಗೆದು ನೋಡ್ರಿ, ನಿಮಗೂ ಅದರ ಅರಿವಾಗ್ತೈತಿ. ಓಕೆ, ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಶಾಪ್ ಬಗ್ಗೆ ಹೇಳ್ತೇನೆ. ಓಕೆ, ಮಂತ್ಲಿ ನಂಗೆ ಮಿನಿಮಮ್ ಅಂದರೂ ಮಿನಿಮಮ್ ಅನ್ನಕ್ಕೆ ಏನು 5,000 ರೂಪಾಯಿ ರೆಂಟ್ ತುಂಬಬೇಕು. ಇದು ಇಂಡಸ್ಟ್ರಿಯಲ್ ಏರಿಯಾ ಆಕೈತಿ. ಸೊ ಇಲ್ಲೇ ಅದು ರೆಂಟ ನಮಗೆ ಹೆಚ್ಚಿಗೆ ಐತಿ. ಆ್ಯಂಡ್ ಇನ್ನೊಂದೇನಂದ್ರೆ ನಮಗೆ ಕರೆಂಟ್ ಬಿಲ್ ತುಂಬಬೇಕು ನಾ ಇದ್ರದ. ಆಮೇಲೆ ಇನ್ನೊಂದು ನಾನು ಐಫೋನ್ ತೊಗೊಂಡೇನಿ, ಫ್ರಿಜ್ ತೊಗೊಂಡೇನಿ, ಲ್ಯಾಪ್ಟಾಪ್ ತೊಗೊಂಡೇನಿ, ಅದರ ಪ್ರತಿಯೊಂದು EMI ನಾ ಕಟ್ಟಬೇಕು. ಯಾಕಪ್ಪ ಅಂದ್ರೆ ನಾ ತೊಗೊಂಡೇನಿ ಅಂದ್ರೆ ನಾನೇ ಕಟ್ಬೇಕು, ನೀವ್ಯಾರು ಹೇಟರ್ಸ್ಗಳು ನನಗೆ ಬಂದು ಕೊಡಂಗಿಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ ಮೇನ್ ಥಿಂಗ್, ಈ ನಾ ಶಾಪ್ ಹಾಕೋಕ್ಕೂ ಇಷ್ಟೆಲ್ಲ ಬಜೆಟ್ ನಮ್ಗೆ ಹೆಂಗೆ ಬರ್ತೈತೆ ಅಂದ್ರೆ ನಾವು ಸಾಲ ಮಾಡಿದ್ದೆವು. ಸಾಲ ಮಾಡಿದ ಮೇಲೂ ನಮಗೆ ಏನು ಗೊತ್ತೈತಿ, ಅದನ್ನು ನಾವು ಸಾಲ ತುಂಬಬೇಕು, ಅದಕ್ಕೆ ಬಡ್ಡಿ ತುಂಬಬೇಕು, ಆಮೇಲೆ ಎಲ್ಲ ಪ್ರತಿಯೊಂದು EMI ತುಂಬಬೇಕು. ಆಮೇಲೆ ನಮ್ಮ ಮನೆಯೊಳಗೆ ಹೆಂಗಂದ್ರೆ ಅವೆಲ್ಲ ನನ್ನ ಪರ್ಸ್ನಲ್ ಮ್ಯಾಟರ್ ಬೇಡ, ಯಾಕಂದ್ರೆ ಕಾಂಟ್ರವರ್ಸಿ ಆಗೋದು ಬೇಡ. ಇನ್ನೊಂದು ಏನಪ್ಪ ಅಂತಂದ್ರೆ ಕಾಂಟ್ರವರ್ಸಿ ಅಂದ್ರೆ ನಮ್ಗೆ ಆ ನಮ್ಮನೆ ಇಲ್ಲ, ಯಾಕಂದ್ರೆ ಈಗ ನಮ್ಮ ಮನೆಯೊಳಗೆ ತುಂಬ ಜನ ಅದಾರ. ಅದ್ರೊಳಗೆ ಮೇನ್ ಅಂದ್ರೆ ನಾನು, ನಮ್ಮ ಮಮ್ಮಿ, ನಮ್ಮ ಪಪ್ಪ, ಮೂರೇ ಜನ ನಾವು. ನನಗೆ ಯಾವ ಅಕ್ಕ ತಂಗಿ ಇಲ್ಲ ಸ್ವತಃ, ಆಮೇಲೆ ಅಣ್ಣ ತಮ್ಮಗಳಿಲ್ಲ. ಸೊ ಅದಾರು ದೊಡ್ಡಪ್ಪನ ಮಕ್ಕಳು ಅನ್ನಂಗಿಲ್ಲ ನಮ್ಮ ಅಣ್ಣಗಳ, ಆದರೂ ಗೊತ್ತು ಆಮೇಲೆ ಹೇಳ್ತೀನಿ ಆ ಥರದಂಥ ಸಪ್ರೇಟ್ ವಿಡಿಯೋ. ನಾನು ನನ್ನ ಬೆಳವಣಿಗೆ ಹೆಂಗಾತು, ನನಗೆ ಯಾರು ಸಪೋರ್ಟ್ ಮಾಡಿದ್ರು ಅದನ್ನೆಲ್ಲ ಪ್ರತಿಯೊಂದು ಆ ವಿಡಿಯೋನ ಸಪ್ರೇಟ್ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಈ ಮ್ಯಾಟ್ರದಾಗ ಅದು ಬೇಡ, ಯಾಕಪ್ಪ ಅಂದ್ರೆ ಮತ್ತು ನನಗೆ ಇನ್ನೂ ನಾನು ನೋವು ಮಾಡ್ಕೊಂಡಂಗೆ ಆಗ್ತೈತಿ. ಸೊ ಅದ್ರ ಸಲುವಾಗಿ ಬೇಡ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಶಾಪ್ ಓಪನ್ ಆಗಿ ಎಷ್ಟೋ ಒಂದು 3-4 ತಿಂಗಳಾಗೈತಿ. ಓಕೆ, 3-4 ತಿಂಗಳೊಳಗೆ ನಾವು ಎಷ್ಟು ಸಲ ನಾವು ಬಾಡಿಗೆ ಕಟ್ಟಿದ್ದೇವಿ, ಆಮೇಲೆ ಈಗ EMI ಕಟ್ಟಬೇಕು, ಫೋನಿಂದ ಕಟ್ಟಬೇಕು, ಫ್ರಿಜ್ಜದ್ದು ಕಟ್ಟಬೇಕು, ಲ್ಯಾಪ್ಟಾಪ್ ಕಟ್ಟಬೇಕು. ಸೊ ಇವಾಗ ಸೂರ್ಯ ಬಂದ ಆ್ಯಂಡ್ ಹೇಳ್ತೇನೆ ರೀ, ಸೂರ್ಯ ಇವಾಗ ಬರ್ತಾನ್ರಿ.
ಸೂರ್ಯ ಇವಾಗ ಬರ್ತಾನೆ.
ಸೊ ಹೇಳತ್ತಿದ್ನಲ್ಲ, phone EMI, laptop EMI, ಆಮೇಲೆ ಫ್ರಿಜ್ EMI ನಾವು ಕಟ್ಟಬೇಕು. ನಮ್ದು ಕೆಲಸ ಏನಿಲ್ಲ, ನಮ್ದು ಕೆಲಸ ಏನೂ ಇಲ್ಲ ಅಂತ ಕಮೆಂಟ್ ಹಾಕತ್ತಿರಲ್ಲ. ಇವ್ನು ಕಂಪ್ನಿಗೆ ಹೊಕ್ಕಾನ ವರ್ಕಿಗೆ, ಇದು ಸ್ಯಾರಿ ಶಾಪದ ನಾವು ರೆಂಟ್ ತುಂಬೇಕು, ಮತ್ತು ಸಾಲ ತುಂಬೇಕು, ಇವೆಲ್ಲ EMIs ತುಂಬೇಕು. ಅದ್ರ ಮೇಲೆ ನಾನು ನಮ್ಮ ಅವ್ವ ನೋಡ್ಕೋಬೇಕು. ಯಾಕಪ್ಪ ಅಂದ್ರೆ ನನಗೆ ನಮ್ಮ ಅವ್ವ ಎಲ್ಲ ಹಡ್ದವ್ರಪ್ಪ ಅಂತಂದ್ರೆ ಅವರಿಗೆ ನಾವು ಪ್ರತಿಯೊಂದು ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು. ಯಾಕಪ್ಪ ಅಂದ್ರೆ ನಾವು ಇಲ್ಲಿಗೆ ಬಂದಿರೋದು ಅವರಿಂದ. ಸೊ ಅದ್ರ ಸಲುವಾಗಿ ಈ ಮಟ್ಟಿಗೆ ಬೆಳ್ಯಾಕು ಅವ್ರ ಯಾಕ ನಮ್ಮವ್ವ ನಮ್ಮಪ್ಪ ಕಾರಣ, ಇವ್ರವ್ವ ಇವ್ರಪ್ಪನ ಕಾರಣ. ನೀವು ಸಿಕ್ ಸಿಕ್ಕಂಗೆ ಕಮೆಂಟ್ಸ್ ಹಾಕ್ತೀರಿ, ಅದು ನಮಗೆ ನೋಡಿ ಎಷ್ಟು ತ್ರಾಸ ಆಗ್ತೈತಿ, ಎಷ್ಟು ಕಷ್ಟ ಆಗ್ತೈತಿ ಅದು ನಮಗೆ ಗೊತ್ತೈತಿ. ಈಗ ನಾನು ನಮ್ಮ ಮನೆಗೆ ಹೋದ್ರೆ ನಮ್ಮ ಅವ್ವ ನೋಡ್ಕೋಬೇಕು, ಈಗ ದವಾಖಾನಿ ಖರ್ಚಾದ್ರೂ ನೋಡ್ಕೋಬೇಕು, ಏನೋ ತ್ರಾಸಾದ್ರೂ ನೋಡ್ಕೋಬೇಕು. ಆ್ಯಂಡ್ ನಮ್ಮ ಮನೆಯೊಳಗೆ ಹೆಂಗೈತಪ್ಪ ಅಂದ್ರೆ ನಮ್ಮ ಅವ್ವನ ನಮಗೆ ಗಂಡಸಿದ್ದಂಗೆ. ಯಾಕಪ್ಪ ಅಂದ್ರೆ ನಾ ಸಣ್ಣಾಕಿರೋ ಮಟಾನು ಹಿಡಿದು, ಅಂದ್ರೆ ಹುಟ್ಟಿದಾಗಿಂದನೂ ಹಿಡಿದು ಇಲ್ಲಿ ಮಟಾನು ನನಗೆ ಅವರ ಎಲ್ಲಾನು ನೋಡ್ಕೊಂಡಾರ. ಅಂದ್ರೆ ಇಲ್ಲಿ ಮಠ ನಾ ಬರೋಕ್ ಕಾರಣ ಅವ್ರ. ಸೊ ಈ ಒಂದು 4-5 ವರ್ಷ ಆತು ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡೀನಿ, ನಾ ದುಡಿಯಾತೀನಿ ಅನ್ನೋದು ಒಂದು ಇಷ್ಟ ನನಗೆ ಹೆಮ್ಮೆ ಐತಿ, ಇಲ್ಲ ಅನ್ನತ್ತಿಲ್ಲ. ಅದಕ್ಕಿಂತ ಮುಂಚೆ ಯಾರಿದ್ರು ನಮ್ಮ ಅವ್ವನೇ ಇದ್ರು. ಸೊ ನಮಗೆಲ್ಲ ಅವರ ಮಾಡ್ಕೊಂತ ಬಂದಿದ್ರು. ಅದ ಹೇಳಿನಲ್ಲ, ನನಗೆ ನಮ್ಮ ಅಪ್ಪಕ್ಕಿಂತ ನಮ್ಮ ಅವ್ವನೇ ಭಾಳ ಇಷ್ಟ. ಆ್ಯಂಡ್ ಎಲ್ಲರೂ ಅಂತೀರಿ ವಿಡಿಯೋದಾಗ ನಿಮ್ಮ ಅಪ್ಪ ಅಂತ ತೋರಿಸ್ರಿ, ನಿಮ್ಮ ಫ್ಯಾಮಿಲಿ ತೋರಿಸ್ರಿ. ನಾ ತೋರ್ಸಕ್ಕೆ ಏನಿಲ್ರಿ, ಯಾಕಂದ್ರೆ ನನಗೆ ಫಸ್ಟ್ ನಮ್ಮ ಪಪ್ಪ ಆಲ್ಕೋಹಾಲ್ ಡ್ರಿಂಕ್ ಮಾಡ್ತಾರೆ. ಸೊ ಕುಡಿಯೋದ್ರಿಂದ ನನಗೆ ನಾನು ಅಷ್ಟು ಕಷ್ಟ ದೂರ ಇರ್ತೇನೆ. ಯಾಕಂದ್ರೆ ನನಗೆ ಕುಡಿಯೋದಾಗಲಿ ಸಿಗರೇಟ್ ಸೇರೋದಾಗಲಿ ನನಗೆ ಒಟ್ಟ ಇಷ್ಟ ಆಗೋದಿಲ್ಲ. ನನಗೆ ಅಂಥವ್ರು ಕಂಡ್ರನ ಆಗೋದಿಲ್ಲ. ಆದ್ರೆ ನಮ್ಮಪ್ಪ ಅನ್ನೋ ಒಂದೇ ಗೌರವಕ್ಕೆ ನಾನು ಏನೂ ಮಾತಾಡೋಕೆ ಹೋಗಂಗಿಲ್ಲ. ಆ್ಯಂಡ್ ಸುಮ್ಮನೆ ಇರ್ತೇನೆ. ಅವ್ರಿಗೇನೋ ಸ್ಟ್ರೆಸ್ ಇರ್ತೈತಿ, ಅವ್ರವ್ರ ಲೈಫ್ದಾಗ ಭಾಳ ಜಂಜಾಟ ಇರ್ತೈತಿ, ಅವ್ರವ್ರಿಗೆ ಬಿಟ್ಟಿದ್ದೆ. ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಆಗಿಬಿಡ್ತೇನೆ. ನಾನು ಯಾಕಂದ್ರೆ ಮಾತಾಡ್ಸಕ್ಕೆ ಹೋಗಂಗಿಲ್ಲ. ನಾನು ನಮ್ಮ ಅಪ್ಪನ ಮೇಲೆ ನಂಗೆ ಭಾಳ ಪ್ರೀತಿ ಐತಿ, ಇಲ್ಲ ನಂಗಿಲ್ಲ. ನನಗೆ ಎಕ್ದಮ್ ಇಷ್ಟು ಪ್ರೀತಿ ಐತಿಲ್ಲ, ಏನೋ ಒಂದು ಆದ್ರೂ ಮೊದಲು ನಾನು ಆ ಪ್ಲೇಸ್ ಒಳಗೆ ಇರ್ತೇನೆ, ಹಂಗೈತಿ. ಬಟ್ ಆದ್ರೆ ಸೋಷಿಯಲ್ ಮೀಡಿಯಾ ಹೆಂಗೈತಪ್ಪ ಅಂದ್ರೆ ನಾವು ತೋರ್ಸೋಕ್ಕಾಗಂಗಿಲ್ಲ, ಯಾಕಂದ್ರೆ ಅಂಥದ್ದು ನಾವು ಪ್ರಮೋಟ್ ಮಾಡೋಕ್ಕೂ ಬರಂಗಿಲ್ಲ. ಸೊ ಮತ್ತು ಇನ್ನೊಂದೇನಪ್ಪ ಅಂದ್ರೆ ನಾವು ಯಾವ್ಯಾವ ಪ್ರಮೋಷನ್ ಮಾಡ್ತಿರ್ತೀವಿ, ಸೊ ಅದು ಪರ್ಪಸ್ ಏನಪ್ಪ ಅಂತಂದ್ರೆ ನಾವು ಲಾಸ್ಟಿಗೂ ನಾವು ನಿಮ್ಗೆ ಸ್ಟೋರಿ ಒಳಗೆ ಆಲ್ರೆಡಿ ಇಬ್ಬರು ಸ್ಟೋರಿ ಒಳಗೆ ಹೇಳೇ ಬಿಟ್ಟಿರ್ತೀವಿ, ನಾವೇನ ಪ್ರಮೋಷನ್ ಮಾಡ್ರು it's only promotion purpose. ನಿಮ್ಮ ಮನೆ ಹಾಳಾಗಲಿ ನಮ್ಮ ಮನೆ ಹಾಳಾಗಲಿ ಅನ್ನೋ ಒಂದು ಮಾತ್ರಕ್ಕೂ ಅಲ್ಲ ರೀ ಗೈಸ್. ಯಾಕಪ್ಪ ಅಂದ್ರೆ ನಾ ಈಗ ಆಲ್ಮೋಸ್ಟ್ ಈಗ ಬಿಟ್ಟೇ ಬಿಟ್ಟಿದ್ದೆ ನಾ ಯಾವುದೇ ಥರ ಪ್ರಮೋಷನ್ ಅದು ಏನು ಮಾಡೋದು ಮಾಡ್ಬೋದು. ಯಾಕಪ್ಪ ಅಂದ್ರೆ ನಮ್ಮ ಹೊಟ್ಟೆ ತುಂಬಬೇಕಂದ್ರೆ ನಾವು ಮಾಡ್ತೀವಿ, ಇಲ್ಲ ಅನ್ನತ್ತಿಲ್ಲ. ಅದಕ್ಕೆ ಆದ್ರೆ ಅದಕ್ಕಿಂತ ಮುಂಚೆ ನಾವು ಒಂದು ನಿಮಗೆ ಡಿಸ್ಕ್ಲೇಮರ್ ಕೊಟ್ಟ ಬಿಟ್ಟಿರ್ತೀವಿ, ರಿಸ್ಕ್ ಐತಿ ಮಾಡಬೇಡ್ರಿ ಅಷ್ಟೇ. ನಾವು ಮತ್ತು ನಮ್ಮ ಬೋಡ್ಕಾಸ್ಟ್ ಚಾನಲ್ದಾಗ ಯಾರ್ಯಾರು ಜಾಯ್ನ್ ಆಗಿಲ್ಲ, ಇಬ್ರು ಬೋಡ್ಕಾಸ್ಟ್ ಚಾನಲ್ ಐತಿ, ಲಿಂಕ್ ಐತಿ, ಅಲ್ಲಿ ಹೋಗಿ ಜಾಯ್ನ್ ಆಗ್ರಿ. ಅದ್ರೊಳಗೆ ನಾವು ಪ್ರತಿಯೊಂದು ಅಪ್ಡೇಟ್ಸ್, ನಮ್ಮ ಲೈಫ್ ಅಪ್ಡೇಟ್ಸ್ ಎಲ್ಲಾನು ಕೊಟ್ಟಿರ್ತೀವಿ. ಸೊ ಅದ್ರೊಳಗೆ ಜಾಯ್ನ್ ಆಗ್ರಿ, ನಿಮ್ಗೆ ಗೊತ್ತಾಗ್ತೈತಿ. ವಿಡಿಯೋ ಮಾಡಿದ ತಕ್ಷಣ ನಾವು ಆ ಬೋಡ್ಕಾಸ್ಟ್ ಚಾನಲ್ಗೆ ಹಾಕಿರ್ತೀವಿ, ಜಸ್ಟ್ ಅ ಪ್ರಮೋಷನ್ ಪರ್ಪಸ್ ಅಂತ ಹೇಳಿ. ಸೊ ಅದರಿಂದ ನಿಮ್ಗೆ ಗೊತ್ತಾಗ್ತೈತಿ. ಆ್ಯಂಡ್ ಇವ್ರ ಸಾಹೇಬ್ರ ಕಂಪ್ನಿಗೆ ಹೋಗ್ತಾರ, ಇವ್ರ ಲೈಫ್ ಒಳಗೆ ಇವ್ರದ ಒಂದು ಜಂಜಾಟ್ ರಗಡ್ ಐತಿ, ನನ್ನ ಲೈಫ್ದಾಗ ನಂದ ಒಂದು ಜಂಜಾಟ್ ರಗಡ್ ಐತಿ. ಅದ್ರಾಗ ನೀವೊಂದು ಬಂದು ಕಮೆಂಟ್ಸ್ ಹಾಕ್ತೀರಿ, ಕಮೆಂಟ್ಸ್ ಹಾಕೋದ್ರಿಂದ ನಮ್ಗೆ ಎಷ್ಟು ನಮ್ಗೆ ಮಾನಸಿಕ ತೊಂದರೆ ಆಕೈತಿ ನಮಗೆ ಗೊತ್ತೈತಿ. ಅದೇ ನಿಮ್ಗೆ ಬಂದು ಹೇಳಿದ್ರೆ ನಿಮ್ಗೇನ ಖುಷಿ ಅನಿಸ್ತೈತಿ. ಆಮೇಲೆ ನೀವು ಒಬ್ರು ಕಮೆಂಟ್ಸ್ ಹಾಕ್ತೀರಿ, ಅದ್ರ ತಳಗೆ ಇನ್ನೊಬ್ರು ಕಮೆಂಟ್ಸ್ ಹಾಕ್ತಾರೆ, ಯಾರೋ ನಮ್ಮನ್ನ ಇಷ್ಟಪಡ್ತಿರ್ತಾರೆ, ಅವ್ರ ಕಮೆಂಟ್ಸಿಗೂ ನೀವು ಮತ್ತೆ ಇನ್ನಷ್ಟು ಕಮೆಂಟ್ಸ್ ಹಾಕಿರ್ತೀರಿ. ಅದು ಒಂದು ಲೆಕ್ಕಕ್ಕೆ ಸರಿ ಅಲ್ಲ. ಆ್ಯಂಡ್ ನಮ್ದು ಒಂದರಿ. ಆ್ಯಂಡ್ ಏನಪ್ಪ ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಎಲ್ಲ ಹೇಳ್ತೇನೆ, ಇಲ್ಲಂತಲ್ಲ. ಆಮೇಲೆ ನಮ್ಗೆ ಯಾರು ನಮ್ಗೆ ಇಷ್ಟಪಡಂಗಿಲ್ಲಲ್ಲ, ಸೊ ಅವ್ರು ನೀವು ಒಂದ್ಸಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರಿ. ನಿಮಗೆ ಎಷ್ಟು ಸ್ಟ್ರಗಲ್ ಆಗ್ತೈತಿ, ಎಷ್ಟು ಅದ್ರ ಬಗ್ಗೆ ಕಷ್ಟ ಅನುಭವಿಸ್ತೀರಿ, ಹೆಂಗೆ ನೀವು ಇಲ್ಲಿ ಮಟ್ಟ ಬರಕ್ಕೆ ಸಾಧ್ಯ ಆಗ್ತೈತಿ, ಅದನ್ನೆಲ್ಲ ನೀವು ತಿಳ್ಕೊರಂತ. ಆ್ಯಂಡ್ ನಮ್ದು ಲೈಫ್ ಒಳಗೆ ನಮ್ದು ಎಷ್ಟೋ ಸಾವಿರ ಕಷ್ಟಗಳಿರ್ತಾವೆ, ನಾವು ಯಾರೂ ಮುಂದೆ ಹೇಳ್ಕೊಳಂಗಿಲ್ಲ. ಯಾಕಪ್ಪ ಅಂದ್ರೆ ಹೇಳ್ಕೊಂಡ್ರೆ ಎಲ್ಲಪ್ಪ ನಮ್ಮನ್ನ ಹೀಯಾಳಿಸ್ತಾರೋ, ಎಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊತಾರೋ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಅದೇವಿ. ನೀವು ಒಂದು ಏನೋ ಮಾತಾಡ್ಸಿರು, ನೀವು ಏನೋ ಒಂದು bad ಕಮೆಂಟ್ ಹಾಕಿದ್ರು ನಾವು ಅದನ್ನ ನೋಡ್ತೀವಿ, ಸುಮ್ಮ ಹಾಕಿವಿ, ಇರ್ಲಿ ಬಿಡ, ನಮ್ದ ಲೈಫ್ ಒಳಗೆ ನಮ್ಗೆ ಎಷ್ಟು ಕಷ್ಟ ಅದಾವ, ಇನ್ನು ಅದನ್ನ ತೊಗೊಂಡು ಏನು ಮಾಡಬೇಕು ಅಂತೇಳಿ. ಬಟ್ ಸಮ್ಟೈಮ್ಸ್ ಏನಾಕೈತೆ ಅಂದ್ರೆ ಅದು ಮನಸ್ಸಿಗೆ ಭಾಳ ನೋವು ಆಗ್ತೈತಿ. ಅದು ನೋವಾದಾಗ ನಮ್ದು ಡಿಪ್ರೆಷನ್ ಆಗಿರ್ಬೋದು, ನಮ್ಮ ಸಿಟ್ಟಾಗಿರ್ಬೋದು, ಸಿಕ್ ಸಿಕ್ಕವ್ರ ಮೇಲೆ ತೋರ್ಸಕ್ಕೆ ನಮ್ಗೆ ಇಷ್ಟ ಆಗಂಗಿಲ್ಲ. ಅದಕ್ಕೆ ನಾವು ಅದ್ರ ಬಗ್ಗೆ ಇದೊಂದು ಕ್ಲಾರಿಫಿಕೇಶನ್ ನಿಮಗೆ ಕೊಟ್ಬಿಟ್ಟು ಅಂದ್ರೆ ನೀವು ಮುಂದೆ ನಮ್ಮ ಬಗ್ಗೆ ಮಾತಾಡ್ಬೇಕಾದ್ರು ಹಿಂಗಿತ್ತಲ್ಲಪ್ಪ ಇವ್ರ ಲೈಫ್ ಸ್ಟೋರಿ ಅನ್ನೋದು ಒಂದು ಸ್ವಲ್ಪ ನೀವು ತಿಳ್ಕೊಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ವಿಡಿಯೋ ಹೆಂಗೆ ಮಾಡ್ತೇನೆ ಅಂದ್ರೆ ನನ್ನ ಲೈಫ್ ಜರ್ನಿ, ನಾ ಯಾವಾಗಿಂದ ಸೋಷಿಯಲ್ ಮೀಡಿಯಾ ಕಾಲಿಟ್ನಿ, ನನ್ನ ಲೈಫ್ದಿಂದ ನನ್ನೊಳಗೆ ಏನೇನು ಪ್ರೋಗ್ರೆಸ್ ಆಯಿತು, ಆ್ಯಂಡ್ ಇವ್ರು ಯಾವಾಗಾದ್ರೂ ಇವ್ರು ಸಪ್ರೇಟ್ ವ್ಲಾಗ್ ಮಾಡ್ತಾರೋ, ಆ್ಯಂಡ್ ನಂದು ಫಸ್ಟ್ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು, ನಾ ಈ ಮಟ್ಟಿಗೆ ಬರಾಕ್ ಯಾರ್ಯಾರ ಕಾರಣ, ಮತ್ತು ಆಮೇಲೆ ಹೆಂಗೆ ಸಾಧ್ಯ ಆಯ್ತು, ಆಮೇಲೆ ಇಷ್ಟು ಮಟ್ಟಿಗೆ ಬಂದು ಬೆಳೆದೇನಪ್ಪ ಅನ್ನೋದು ನನಗೆ ಎಷ್ಟು ಹೆಮ್ಮೆ ಐತಿಲ್ಲ, ಮತ್ತು ಬೇರೆದವ್ರಿಗೆ ಎಷ್ಟು ಹೆಮ್ಮೆ ಐತಿಲ್ಲ, ಅದು ನನಗೆ ಗೊತ್ತೈತಿ. ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟಾಗಿ ವಿಡಿಯೋ ಕೊಡ್ತೇವಿ. ಬಟ್ ಹೇಳೋದು ಒಂದ, bad ಕಮೆಂಟ್ಸ್ ಹಾಕ್ಬೇಡ್ರಿ. ನಮ್ಗೆ ಎಷ್ಟು ನಮ್ದು ನಾ ಇಷ್ಟು ಯಾಕೆ ಡಬಲ್ ಡಬಲ್ ಸಲ ಒತ್ತು ಒತ್ತು ಹೇಳತ್ತೇನಂದ್ರೆ ನೀವು ಹಾಕಬೇಡ್ರಿ ಅನ್ನೋದಕ್ಕಲ್ಲ, ನಾವು ತಪ್ಪು ಮಾಡಿದಾಗ ನೀವು ತಿದ್ದಿ ನಡೆಸ್ರಿ, ನಾವು ನಡಿತೈತಿ. ಆದ್ರೆ ಮುದ್ದಮ ಬಂದು ಬಂದು bad ಕಮೆಂಟ್ಸ್ ಹಾಕೋದು,
bad ಕಮೆಂಟ್ ಹಾಕೋ ಬದ್ಲಿ ಪರ್ಸನಲ್ ಇದನ್ನೈತಿ, ಅದ್ರೊಳಗೆ ಬಂದು ಮಾತಾಡ್ರಿ, ನಾವು ಮಾತಾಡ್ತೇವೆ.
ಅಂದ್ರ
ಅದನ್ನ ಬಿಟ್ಟು ಗ್ಯಾಸ್ ಬೈಕು ಅಂತ ಮಾತಾಡ್ಕೊಂಡು ನಮಗೂ ಬರ್ತಾವೆಲ್ಲ.
ಬೈಯಾಕ್ ಬರ್ತೈತಿ, ಇಲ್ಲ ಅನ್ನತಿಲ್ಲ.
ನಾ ಏನ ಗೊತ್ತು, ಕಾಮೆಂಟ್ಸ್ ಮಾಡೋಕ್ಕಿಂತ ಇದನ್ನ ಕಾಮೆಂಟ್ ಮಾಡೋಕ್ಕಿಂತ ಮುಂದೆ ಬರಲ್ಲ, ಮುಂದೆ ಬಂದು ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಮುಂದ್ ಬಂದ್ ಹೇಳ್ರಿ, ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ. ಓಕೆ, ಮುಂದ್ ಬಂದ್ ಹೇಳ್ರಿ ಹಿಂಗೈತಿ ಹಿಂಗಿಲ್ಲ, ಪ್ರತಿಯೊಂದು ಹೇಳ್ರಿ, ಓಕೆ ರೀ ಅಣ್ಣ, ನಾವ್ ಅಕ್ಸೆಪ್ಟ್ ಮಾಡ್ಕೊಳ್ತೇವಿ.
ಫೇಕ್ ಐಡಿಗಳು ಮಾಡ್ಕೊಂಡ್ ಕೆಸ ಅನ್ನೋಣ ಇದನ್ನ bad ಕಾಮೆಂಟ್ಗಳು ಹಾಕತ್ತಾರ ಹೊಸ್ತೋಳಿ ಮಕ್ಕಳು. ಬೈಬಾರ್ದು, ಯಾಕಂದ್ರ ಕರೆ ತಡ್ಕೊಳಕ್ ಆಗೋದಿಲ್ಲ, ಯಾಕಂದ್ರೆ bad ಕಾಮೆಂಟ್ ಭಾಳ ಬಂದಿರ್ತಾವ.
ಅದ್ ನಮ್ದು ತ್ರಾಸ ನಮ್ಗೆ ಗೊತ್ತಿರ್ತೈತಿ. ಸೊ ಅದ್ರ ಸಲುವಾಗಿ ಈಗ ನಮಗೆ ಇಷ್ಟು ಆರಾಮಿಲ್ಲ, ನಮ್ಗೆ ಇಷ್ಟು ಟೆನ್ಷನ್ ಐತಿ, ನಮ್ಗೆ ಇಷ್ಟು ತ್ರಾಸ ಆಗತೈತಿ ಅನ್ನೋ ಈ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಮನಸ್ಸಿಗೆ ನೋವಾಗೈತಿ ಅನ್ನೋದಕ್ಕಲ್ಲ, ನಿಮ್ಗೊಂದು ಕ್ಲಾರಿಫಿಕೇಶನ್ ಸಿಗ್ಲಿ ಅನ್ನೋದಕ್ಕೆ. ಯಾಕಂದ್ರೆ ನಾವು ನಮ್ದು ಪರ್ಸನಲ್ ಲೈಫ್ ಒಳಗೆ ದುಡಿತೀವಿ, ಇಲ್ಲ ನಂಗಿಲ್ಲ, ನಾವೇನು ಖಾಲಿ ಕುಂತು ನಮಗೆ ನೀವೇನು ಹಾಕತ್ತೀರಪ್ಪ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಆ್ಯಂಡ್ ನಾವು ಇಲ್ಲಿ ಮಠ ಬರಾಕ ನಮಗೆ ಯಾರು ಮನಸ್ಸಲ್ಲೇ ಚಲೋ ಬಯಸ್ತೀರಿ ಅವ್ರು ಮಾತ್ರ, ಅವರಿಂದ ನಾವು ಇಲ್ಲಿ ಮಠ ಬಂದೀವಿ. ಸೊ ನೀವು ಯಾರೋ bad ಕಮೆಂಟ್ಸ್ ಬಂದು ಯಾರೋ ಅಪರಿಚಿತರು ಬಂದು ನಾವು bad ಕಮೆಂಟ್ಸ್ ಹಾಕಿದ್ರೆ ನಮ್ಗೆ ಫರ್ಕು ಬೀಳಂಗಿಲ್ಲ. ಬಟ್ ಒಂದು
ನೀವು ಅಂತಿರಲ್ಲ ನಮ್ಗೆ ನೀವು ಮಾಡಕ್ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಕೇಸ್ ಬೆಳಿಗ್ಗೆ 6 ಗಂಟೆ ಹೋಗಿ ಕೇಸ್ ಬೇರೆ ಮಧ್ಯಾಹ್ನ 2 ಗಂಟೆ ಮಟ್ಟ ಕೆಲಸ ಮಾಡ್ತೀವಿ. ಆಕಿನೂ ಎಲ್ಲ ಎಷ್ಟು ವಿಡಿಯೋ ಮಾಡ್ತಾಳೆ, ಪ್ರತಿಯೊಂದು ವಿಡಿಯೋ ಆಕೆ ಎಡಿಟ್ ಮಾಡ್ಕೋತಾಳು. ಅದಕ್ಕೂ ಒಂದು ಎಡಿಟ್ ಮಾಡಕ್ಕಂದ್ರೆ ಕಂಡಪಟ್ಟಿದ್ದನ್ನು ಹೋಗ್ತೈತಿ ಎಲ್ಲ, ಅದು ಮ್ಯೂಸಿಕ್ ಇದು ಅದ.
ಆಮೇಲೆ ಎಡಿಟ್ ಮಾಡಿದ ಮೇಲೆ, ಎಕ್ಸ್ಪೋರ್ಟ್ ಮಾಡಿದ ಮೇಲೆ ಯೂಟ್ಯೂಬಿಗೆ ಹಾಕಾಕ ಮಿನಿಮಮ್ 2 ತಾಸು ಬೇಕಾಕೈತೆ. 2 ತಾಸು ನಾನು ಕಂಟಿನ್ಯೂಸ್ ಆಗಿ ಫೋನ್ ಹಿಂಗೆ ನೋಡ್ಕೊಂತ ಹಿಂಗೆ ಅದನ್ನ ಲಾಕ್ ಆಗ್ಬಾರ್ದು ಅನ್ನೋದಕ್ಕೆ ಹಿಂಗೆ ನೋಡ್ಕೊಂತ ಕೊಂಡ್ಬಿಡ್. ನೀವು ಅಂತೀರಿ ಸ್ಕ್ರೀನ್ ಟೈಮ್ ಹೆಚ್ಚಿಗೆ ಇಟ್ಕೋಬೋದು, ಬಟ್ ಐಫೋನ್ದಾಗ ಆ ಆಪ್ಷನ್ ಇಲ್ಲ. ಸ್ಕ್ರೀನ್ ಟೈಮ್ ಹೆಚ್ಚಿಗೆ ಇಟ್ಕೊಂಡು ಹಿಂಗೆ ಮಾಡಾಕ ಬರಂಗಿಲ್ಲ. ಅದನ್ನ ಹೆಂಗಿದ್ರು ನಾವು ಟ್ಯಾಪ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಲಾಕ್ ಆಗ್ಬಾರ್ದು ಅನ್ನೋ ಒಂದ್ಸಲ ಎಷ್ಟು ನಮ್ಗೆ ತ್ರಾಸ ಆಗ್ತೈತಿ ಗೊತ್ತಿ. ಒಂದೊಂದ್ಸಲ 3-3 4-4 ಗಂಟೆ ತನಕ ಎಡಿಟ್ ಮಾಡ್ಬೇಕು ನಾ ಕುಂತ. ನಿದ್ದೆ ಹಾಳಾಗಿರ್ತೈತಿ. ನಿಮ್ಗೆ ಅನ್ಸುತ್ತೈತಿ ನೀವು ನಾ ವಿಡಿಯೋ ಮಾಡ್ತೀವಿ ರೊಕ್ಕ ಬರ್ತಾವ, ವಿಡಿಯೋ ಮಾಡ್ತೀವಿ ರೊಕ್ಕ ಬರ್ತಾವ. ಇನ್ನೂ ಮಟ್ಟ ಹೇಳ್ತೀನಿ ನಿಮ್ಗೆ, ವಿಡಿಯೋ ಮಾಡಿದ್ರೆ ರೊಕ್ಕ ಅಲ್ಲ, ಏನು ಬರಂಗಿಲ್ಲ. ಒಂದೇದು ನಮ್ಗೆ ಇನ್ಸ್ಟಾಗ್ರಾಮ್ದಿಂದ 1 ರೂಪಾಯಿ ನ್ಯಾಯ ಪೈಸೆ ಬಂದಿಲ್ಲ, ಮುಂದೂ ಬರಂಗಿಲ್ಲ.
ಯಾಕಪ್ಪ ಅಂದ್ರೆ ಅದ್ರಾಗ ಏನು ರೊಕ್ಕನ ಬರಂಗಿಲ್ರಿ. ಯಾರ ನೀವು ಕ್ರಿಯೇಟರ್ಸ್ ಕೇಳ್ರಿ, ಅವ್ರು ಹೇಳೋದು ಒಂದೇ, ಇನ್ಸ್ಟಾಗ್ರಾಮ್ದಿಂದ 1 ರೂಪಾಯಿನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಆಮೇಲೆ ಯೂಟ್ಯೂಬ್ ಅನ್ನತ್ತಿರಲ್ಲ, ನೀವು ಒಂದ್ಸಲ ತೆಗೆದು ನೋಡ್ರಿ, ನಿಮಗೂ ಗೊತ್ತಾಕೈತಿ ಎಷ್ಟು ಬರ್ತೈತಿ ಅನ್ನೋದಲ್ಲ. ಒಬ್ಬೊಬ್ರು ಅಂತಾರ ಲಕ್ಷ ಲಕ್ಷ ಗಟ್ಲೆ ಬರ್ತೈತಿ. ಹಾ, ಮಿಲಿಯನ್ ಫಾಲೋವರ್ಸ್ ಇದ್ದಾರಿ ಬರ್ತೈತಿ. ಈಗ ನಮ್ದು ಎಷ್ಟು ಬರೀ 50,000 ಐತಿ, 50,000 ಅಷ್ಟೇ ಐತಿ ಅಂತದಕ್ಕೆ ಬರ್ತೈತ್ರಿ. ನೀವು ಸಪೋರ್ಟ್ ಮಾಡ್ಬೇಕು. ನೀವು ನಮ್ಮ ಉತ್ತರ ಕರ್ನಾಟಕದವ್ರಪ್ಪ, ನಮ್ಮವ್ರು ಬೆಳಿಬೇಕು ಅನ್ನೋದು ನಿಮಗೂ ಇರ್ಬೇಕಲ್ಲ. ಈಗ ನಮ್ಮವ್ರು ನಮ್ಗೆ ತುಳ್ಯಾಕತ್ತಾರ ಅಂದ್ರೆ ನಮಗೂ ತ್ರಾಸ ಆಗುದಲ್ಲ. ಮತ್ತ ಈ ತರ ಇರ್ಬೇಕಾದ್ರೆ ನೀವು ನಮ್ಮನ್ನ ಬೆಳೆಸ್ರಿ, ನಮಗೂ ಸಪೋರ್ಟ್ ಮಾಡ್ರಿ. ನಾವು ಚಲೋ ಚಲೋ ಕಂಟೆಂಟ್ ಕೊಡ್ತಿರ್ತೇವಿ. ನಾವೇನೇ ಆ ಥರ ಈಗ ಒಬ್ಬೊಬ್ರು ಅಂತಿರ್ತಾರೆ ನಿಬ್ಬ ನಿಬ್ಬಿ ನಿಬ್ಬ ನಿಬ್ಬಿಗಳು ಯಾರು ಮದ್ವೆ ಆಗಿರಂಗಿಲ್ಲ ರೀ ಬ್ರದರ್ಸ್, ಒಂದೇ ತಿಳ್ಕೊಂಬಿಡ್ರಿ. ಆ್ಯಂಡ್ ನಮ್ಮ ಪರ್ಸನಲ್ ಲೈಫ್ದಾಗ ನಮ್ದು ರಗಡ ಜಂಜಾಟಗಳು ಅದಾವು, ಅದನ್ನೆಲ್ಲ ಬಂದು ನೀವು ಸುದ್ದಿ ಮಾಡಕ್ಕಂತೂ ಆಗಂಗಿಲ್ಲ. ಆ್ಯಂಡ್ ನಿಮ್ಮಿಂದ ನಮ್ಗೇನು ಸಿಗಾತಿಲ್ಲ, ಆ್ಯಂಡ್ ನಮ್ಮಿಂದ ನಿಮಗೂ ಏನೂ ಸಿಗಾತಿಲ್ಲ. ಆದ್ರೆ ನಮ್ಮಿಂದ ನಿಮ್ಗೆ ಅವ್ರಿಗಷ್ಟ ನಾವು ಅದನ್ನ ಹೇಳೇನ ಆಲ್ರೆಡಿ, ನಮ್ಮ ಪ್ರೀತಿ ಮಾಡೋರಿಗೆ ನಾವು ಈ ತರ ಮಾತಾಡಂಗೇನೂ ಇಲ್ಲ.
ಈ ಮಾತುಗಳೆಲ್ಲ bad ಕಮೆಂಟ್ ಹಾಕಾರ ಅಷ್ಟಾರ, ಮತ್ತೆ ಎಲ್ಲಕ್ಕೂ ಅಲ್ಲ. ಹ್ಮ್ ಹ್ಮ್
ಈಗ ಯಾರೋ ನಮ್ಮ ಶಾಪಿಗೆ ಸುಮ್ಮನೆ ನಾವು ಸೀರೆ ತರಕಂತ ಬಂದಿರಂಗಿಲ್ಲ, ಅವ್ರು ಮೀಟ್ ಆಗಕಂತ ಬಂದಿರು, ಅವ್ರಿಗೆ ಚಾ ಕುಡಿಸ್ಲಾರ್ದ ನಾವು ಮಾತಾಡಂಗಿಲ್ಲ, ಕುಂಡ್ರಸ್ತೇವ್ ಮೊದ್ಲು, ನೀರು ಕೊಡ್ತೇವ್ ಮೊದ್ಲು. ಯಾಕಪ್ಪ ಅಂದ್ರೆ ಅದು ನಮ್ಮ ಧರ್ಮ ಐತಿ, ಕರ್ತವ್ಯ ಐತಿ, ಅದ್ರ ಸಲುವಾಗಿ ನಾವು ಮಾಡ್ತೀವಿ. ಯಾಕಂದ್ರೆ ಅವ್ರು ಅಲ್ಲಿಂದ ಅಷ್ಟು ದೂರ ಬಂದಿರ್ತಾರೆ, ಅವ್ರು ತೊಗೊಂಡು ಹೋಗ್ತಾರ ನಮ್ಗೆ ಖುಷಿ ಇರಂಗಿಲ್ಲ. ಅಪ್ಪ ನಾವು ಬಂದು ಮೀಟ್ ಆಗಿರ್ತಾರಲ್ಲ, ಅಕ್ಕ ಅಣ್ಣ ಅಂತ ಮಾತಾಡ್ತಾರಲ್ಲ, ಅದು ನಮ್ಗೆ ಎಷ್ಟು ಖುಷಿ ಆಗಿರ್ತೈತಿ, ಅದು ನಮ್ಗಷ್ಟ ಗೊತ್ತಿರ್ತೈತಿ. ಏ ಅಪ್ಪ ಇವ್ರು ಬಂದ್ಕೊಳ್ಳಿ ಹಿಂಗೇನಿಲ್ಲ, ನೀವು ಒಂದ್ಸಲ ನಮ್ಮ ಶಾಪಿಗೆ ಬರ್ರಿ, ಜಸ್ಟ್ ಮೀಟ್ ಆಗಕ್ಕಂತಾರೆ ಎಲ್ಲರೂ ಕಮೆಂಟ್ ಹಾಕ್ತಿರ್ತಾರಲ್ಲ, ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕಂತೇಳಿ. ನಮ್ಮ ಶಾಪಿಗೆ ಬರ್ರಿ, ನಾವಿಬ್ರು ಇರ್ತೀವಿ. ಈವ್ನಿಂಗ್ ಟೈಮ್ ಅಂತೂ ಇರ್ತೀವಿ, ಯಾಕಂದ್ರೆ ಮಾರ್ನಿಂಗಿಂದ ಆಫ್ಟರ್ನೂನ್ ಮಟ್ಟ ಕೆಲ್ಸಕ್ಕೆ ಹೋಗಿರ್ತಾರು. ಆಮೇಲೆ ಇವ್ರ ತಂಗಿ ಇರ್ತಾಳು ಬೆಳಗಿಂದ ಮಧ್ಯಾಹ್ನ ಮಟ್ಟ. ಆಮೇಲೆ ಮಧ್ಯಾಹ್ನ 1 ಗಂಟೆ 1:30ದಿಂದ 5 ಗಂಟೆ ಮಟ್ಟ, 4 ಗಂಟೆ ಮಟ್ಟ ಸುಟ್ಟಿರ್ತೈತಿ ಶಾಪ, ಕ್ಲೋಸ್ ಇರ್ತೈತಿ. ಆಮೇಲೆ 5 ಗಂಟೆದಿಂದ ನಾ ಬಂದಿರ್ತೇನೆ, ಇವು ಬಂದಿರ್ತಾನೆ, ಇಬ್ರು ಇರ್ತೇವಿ. ಸೊ ಅವಾಗ ಬಂದು ನೀವು ಮೀಟ್ ಆಗ್ರಿ. ಆ್ಯಂಡ್ ನಾವು ಚಲೋ ತಮಗೆ ಮಾತಾಡ್ತೀವಿ. ನಮ್ಗೇನು ಆ ಥರ ಬೆಳೆದೇವಪ್ಪ ಅಂತೇಳಿ ನಮ್ಗೆ ದುರಹಂಕಾರ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಯಾವ ಥರನೂ ಇಲ್ಲ ನಮಗೆ. ನಾವು ಹೆಂಗೆ ಅದೇವಪ್ಪ ಅಂದ್ರೆ ನೀವು ಮುಂದೆ ಬಂದಾಗ ನಿಮಗೆ ಗೊತ್ತಾಗೋದು. ಕುಂತ ನೀವು ಕಮೆಂಟ್ ಹಾಕ್ತೀರ ಅಂದ್ರೆ ನಿಮ್ಗೆ ಏನೂ ಗೊತ್ತಾಗಿಲ್ಲ. ನಮ್ದು ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತೈತಿ. ಇಷ್ಟ ಅಲ್ಲ, ನಮ್ಮ ಫ್ಯಾಮಿಲಿ ಒಳಗೂ ನಮಗೆ ಜವಾಬ್ದಾರಿ ಭಾಳ ಅದಾವ. ಈಗ ನಮ್ದು ನಾವು ಈಗ ನನ್ನ ಮನೆಯೊಳಗಿಂದ ಹೇಳ್ತೀನಿ ಕೇಳಿ. ಈಗ ನಾನು ನನ್ನ ಮದ್ವೆ ಮಾಡ್ಕೋಬೇಕಂದ್ರೆ ಲವ್ ಮ್ಯಾರೇಜ್ ಅಲ್ಲ. ಸೊ ನಿನ್ನ ಮದ್ವೆಗೆ ನೀನೇ ರೊಕ್ಕ ಹಾಕ ಅಂದಾರಿಲ್ಪ ನಮ್ಮ ಮನ್ಯಾಗ, ಯಾಕಂದ್ರೆ ಲವ್ ಮ್ಯಾರೇಜ್.
ಹ್ಮ್
ಅದನ್ನ ನಾವೆಲ್ಲ ರೆಸ್ಪಾನ್ಸಿಬಿಲಿಟಿ ಯಾರ ಮೇಲೆ ತಗೋಬೇಕು? ನಮ್ಮ ಅವ್ವ ನಮ್ಮ ಅಪ್ಪನ ಮೇಲೆ. ನೀವು ಹಡ್ದಿರಪ್ಪ, ನೀವು ಮಾಡ್ಕೋರಿ ಅಂತ ಅನ್ನಕ್ ಬರಂಗೇನೇ ಇಲ್ಲ. ಯಾಕಪ್ಪ ಅಂದ್ರೆ ನಾ ಲವ್ ಮಾಡಿದ್ದೇನೆ, ಅದು ದೊಡ್ಡ ಅಪರಾಧ ಆಗೈತಿ. ಸೊ ಹಂಗಾದ್ಮೇಲೆ ನಿಮ್ಮ ಜವಾಬ್ದಾರಿ ನೀವ ತಗೋರಿ ಅಂತಂದ್ಮೇಲೆ ನಾವೆಲ್ಲ ರೆಸ್ಪಾನ್ಸಿಬಿಲಿಟಿ ನಮ್ಮ ತಲೆ ಮೇಲೆ ಹಾಕೋಬೇಕಾಕೈತಿ, ನಾವು ಮಾಡ್ಕೋಬೇಕಾಕೈತಿ. ನೀವು ಸಿಂಪಲ್ ಆಗಿ ಮದ್ವೆ ಮಾಡ್ಕೊಂಡಿರಿ ಅನ್ನೋದು ಕಾರಣ ಏನಂದ್ರೆ ನಮ್ಮ ಅಜ್ಜಿ ತಿರ್ಕೊಂಡಿದ್ರು, ಅದನ್ನು ನಿಮ್ಗೆ ಹೇಳಿದ್ದೇನೆ. ಆದ್ರೂ ಅವ್ರು ಯಾಕೆ ಲಘು ಆತು ಯಾಕೆ ಲಘು ಆತು ಅಂತ ಕೇಳ್ತಾರೆ. ನಮ್ಮ ಅಜ್ಜಿಗೆ ಕ್ಯಾನ್ಸರ್ ಇತ್ತು, ಅವ್ರಿಗೆ ಎಲ್ಲಾ ಮೊಮ್ಮಕ್ಕಳದು ಮದ್ವೆ ಆಗೈತಿ. ನನ್ನ ಸಣ್ಣ ಮೊಮ್ಮಗಳು ಅಂದ್ರೆ ನನ್ನ ಮದ್ವೆ ಆಗಿಲ್ಲ ಅನ್ನೋ ಇವ್ರು ಲವ್ ಹೆಂಗಾರು ಆಗಿತ್ತು, ಎಂಗೇಜ್ಮೆಂಟ್ ಅಂದ್ರೆ ಹಣ್ಣು ಹಾಕೋದಲ್ಲ, ಹಣ್ಣು ಹಾಕೋದು ಆಗಿತ್ತು, ಎಂಗೇಜ್ಮೆಂಟ್ ಆಗಿತ್ತು.
ಹ್ಮ್
ಮದುವೆ ಒಂದಾದ್ರೆ ನಮಗೂ ಒಂದ್ ಸ್ವಲ್ಪ ನಾನು ಅವ್ರಿಗೆ ಇರ್ತೈತಲ್ಲ ಹಿರಿಯರಿಗೆ ಮನಸ್ಸು ತೃಪ್ತಿ ಆಕೈತಿ, ಅದೋ ಒಂದ್ ಕಾರಣಕ್ಕೆ ಲಘು ಆದ್ವಿ. ಇಲ್ಲಾಂದ್ರೆ ನಾವ್ ಇನ್ನೊಂದ್ 4 ವರ್ಷ ನಾವ್ ಬಿಟ್ ಆಗತ್ತಿದ್ದಿಲ್ಲ. ಸೊ ಅದರಿಂದ ನಮಗೂ ಎಷ್ಟು ನೋವಾಗಿರ್ತೈತಿ, ಎಷ್ಟು ತ್ರಾಸಾಗಿರ್ತೈತಿ ನಮಗೂ ಗೊತ್ತೈತಿ. ಸೊ bad ಕಮೆಂಟ್ಸ್ ಹಾಕ್ಬೇಡ್ರಿ, ಇದು ಒಂದ ಹೇಳ್ತಾನ. ಹಾಕೋರಿದ್ರೆ ಹಾಕ್ರಿ, ನಾವು ತಲೆ ಕೆಡ್ಸ್ಕೊಂಗಿಲ್ಲ. ಆದ್ರೆ ಒಮ್ಮೆಮ್ಮೆ ತಲಿ ಬೌ ಅಂದಾಗ ಅಷ್ಟನ ಈ ತರ ವಿಡಿಯೋ ಮಾಡೋದು. ಯಾಕಪ್ಪ ಅಂದ್ರೆ ಅದು ಸರಿ ಅಲ್ಲ. ಈಗ ಅದ ನಿಮ್ಮ ಈಗ ನನಗ ನೀವು ಅಷ್ಟು ಕಮೆಂಟ್ಸ್ ಹಾಕತ್ತೀರಪ್ಪ ಅಂದ್ರೆ ನಿಮ್ಮ ಅಕ್ಕಗಳಿಗೆ ಹತ್ತದದು, ನಿಮ್ಮ ತಂಗಿಯರಿಗೆ. ಯಾಕಂದ್ರೆ ನಿಮ್ಮ ಮನ್ಯಾಗ ನೀವು ನಿಮ್ಮ ಮನ್ಯಾಗಿನವ್ರ ಜೊತೆ ಹೆಂಗ ಮರ್ಯಾದೆ ಕೊಟ್ಟು ಮಾತಾಡ್ತಿರಲ್ಲ, ಅದನ್ನ ನೀವು ಬೇರೆದವ್ರಿಂದ ಅದನ್ನ ಪಡಿಯಕ್ ಸಾಧ್ಯ. ಅಂದ್ರ ತಿಳ್ಕೊರಲ್ಲ, ನಿಮ್ ಫ್ಯಾಮಿಲಿ ಜೊತೆ ನೀವು ಹೆಂಗಿರ್ತೀರೋ ಹಂಗ ಮಂದಿ ಜೊತೆ ಇರ್ತೀರಿ. ನೀವು ಅವ್ರಿಗೆ ಮರ್ಯಾದೆ ಕೊಡ್ತೀರ ಅಂದ್ರೆ ಮಂದಿನೂ ನಿಮಗೆ ಮರ್ಯಾದೆ ಕೊಡ್ತಾರ, ಮಂದಿಗೂ ನೀವು ಮರ್ಯಾದೆ ಕೊಡ್ತೀರಿ. ಇಲ್ಲಾಂದ್ರೆ ನಿಮ್ಗೆ ಅದು ಔಟ್ ಆಫ್ ಇದನ್ನ ಐತಿ, ಮೈಂಡೇ ಐತಿ. ಸುಮ್ಮ ಬ್ಯಾಡ್ರಿ, bad ಕಮೆಂಟ್ಸ್ ಅದು ಹಾಕ್ಬೇಡ್ರಿ. ಇಷ್ಟ. ನಮ್ಮ ಕಮಿಟ್ಮೆಂಟ್ಸ ಬೇರೆ ಅದಾವು. ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಆಗಲಿ, ನಮ್ಮಿಬ್ಬರ ಬಗ್ಗೆ ಆಗಲಿ, ಏನೋ ತಪ್ಪು ಮಾಡಿದ್ರು ತಿದ್ದು ಹೇಳ್ರಿ, ಹಿಂಗಾಗಿತ್ರಿ ಹಿಂಗಿಲ್ರಿ ಅಂತ ಹೇಳ್ರಿ. ನಾವು ಅದಕ್ಕೆ ತಪ್ಪಾಗಿದ್ರೆ ತಪ್ಪಾಗೈತೆ ಅಂತ ಹೇಳಿ ಕ್ಷಮೆ ಕೇಳ್ಕೊಂಡ ಆಮೇಲೆ ನಾವು ಮಾತಾಡ್ತೀವಿ. ನನಗೆ ಇಷ್ಟು ಫಂಬಲ್ ಆಗತ್ತೈತೆ ಅನ್ನೋದಕ್ಕೆ ನನಗೆ ಎಷ್ಟು ಮನಸ್ಸೊಳಗೆ ನೋವು ಐತೆ ಅನ್ನೋದು ಅರ್ಥ ಮಾಡ್ಕೋರಿ ನೀವು. ಸೊ ಇಷ್ಟು
ಆದ್ರೂ ಇನ್ನೊಮ್ಮೆ ಹೇಳ್ತೀವಿ, ನಾವು ಯಾವ್ದು ಬೆಟ್ಟಿಂಗ್ ಆ್ಯಪ್ ಮಾಡಿದ್ರು ಅದ ಫೇಕ್ ಇರ್ತಾವು. ಒಂದೊಂದೆಲ್ಲ ಕರೆಕ್ಟ್ ಇರ್ತಾವ, ಅದನ್ ಬಿಟ್ಟು ಎಲ್ಲ ಫೇಕ್ ಇರ್ತಾವ. ಯಾರೋ ನಾವ್ ಹೇಳತ್ತೇವಂತ ಇನ್ವೆಸ್ಟ್ಮೆಂಟ್ ಒಟ್ಟ ಮಾಡಕ್ ಹೋಗ್ಬೇಡ್ರಿ.
ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ, ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ, ರಿಸ್ಕ್ ತಗೋಬೇಡ್ರಿ. ಒಂದೇದು ಹೇಳ್ತೇನೆ, ಯಾಕಪ್ಪ ಅಂದ್ರೆ ಈಗ ನಾವು ರೂಟರ್ ಆ್ಯಪ್ ಇಟ್ರೆ ಹೆಂಗೆ ಮಾಡ್ಕೋ, ಅದು ಸ್ಪಿನ್ ಮಾಡಿದ್ರೆ ಬರ್ತಿತ್ತ, ಬಟ್ ಅದು ಸ್ಪಿನ್ ಏನೋ ಈಗ ಇದನ್ನಿಲ್ಲ. ನಾ ಅದ್ರ ಸಲುವಾಗಿ ನೀವು ಹಂಗೆ ಬರಾತಿಲ್ಲ ಅನ್ನೋದಕ್ಕೆ ನಾನು ಬಿಟ್ಟು ಬಿಟ್ಟೆ. ನಾ ಒಂದ್ ಎರಡು ಸಲ ನೋಡಿನಿ ಬಂತು, ಆಮೇಲೆ ಬರ್ಲಿಲ್ಲ ಅದಕ್ಕೆ ಬೇಡ, ನಮ್ಮ ಜನರಿಗೂ ನಾನು ಮೋಸ ಮಾಡೋದು ಬೇಡ ಅನ್ನೋದಕ್ಕೆ ನಾನು ಅದು ಆ್ಯಪ್ ಪ್ರಮೋಷನ್ನ ಬಿಟ್ಟು ಬಿಟ್ಟೆ.
ಈಗ ನಾವು ಬಿಟ್ಟ ಬಿಟ್ಟಿರ್ ಮಾಡೋದ.
ಯಾಕಪ್ಪ ಅಂದ್ರೆ ಈಗ ನನಗೇನು ಅದರಿಂದ 1 ರೂಪಾಯಿ ಬರಂಗಿಲ್ಲ, ಒಂದೇದು ಹೇಳಿ, ಅದರಿಂದ ನಮಗೇನು ಸಿಗಂಗಿಲ್ಲ, ನಮಗೇನು ಬರಂಗಿಲ್ಲ. ಆ್ಯಂಡ್ ನಾವು ಮೋರ್ ಓವರ್ ನಾವು ಎಷ್ಟು ದಾನ ಮಾಡ್ತೀವಿ, ಎಷ್ಟು ಧರ್ಮ ಮಾಡ್ತೀವಿ ನಮಗೆ ಗೊತ್ತೈತಿ. ಎಲ್ಲೋ ಒಂದು ನಾಯಿ ಕಂಡ್ರು ನಾವು ಅದಕ್ಕೆ ಊಟ ಹಾಕ್ಲಾರ್ದ ಹೋಗಂಗಿಲ್ಲ. ಯಾಕಪ್ಪ ಅಂದ್ರೆ ನಮಗೆ ಅಷ್ಟು ಮಾನವೀಯತೆ ಐತಿ. ನಾವೇ ಅವ್ರೇನು ಪಾಪ ಇದನ್ನ ನಮಗೇನು ಕೇಳ್ಕೊಂಡು ಬಂದಿರಂಗಿಲ್ಲ, ನಾವೇನು ಹಾಕಬೇಕಂತ ಹಾಕ, ನಾವು ಎದಕ್ಕೆ ವಿಡಿಯೋ ಮಾಡಂಗಿಲ್ಲ, ಎದಕ್ಕಂದ್ರೆ ನಮಗೆ ಮಾನವೀಯತೆ ಐತಿ. ವಿಡಿಯೋ ಮಾಡಿ ತೋರಿಸಿದ್ರೆ ಅವರು ನೀವು ಪಬ್ಲಿಸಿಟಿ ಮಾಡತ್ತೀರಿ, ಫೇಮ್ ಸಲುವಾಗಿ ಮಾಡತ್ತೀರಿ ಅಂತ ಅನ್ನತ್ತೀರಿ. ಅದ್ರ ಸಲುವಾಗಿ ನಾವು ಹಂಗೆ ತೋರ್ಸಂಗಿಲ್ಲ. ಆ್ಯಂಡ್ ಇದಕ್ಕೂ ಮೀರಿ ನೀವು ಏನು ಮಾಡ್ತೀರಿಪ್ಪ ಅಂತಂದಾಗ ದಯವಿಟ್ಟು ನಾವು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೀವಿ. ಏನೋ ದಾನ ಧರ್ಮ ಮಾಡಕ್ ಹೋದ್ರು ನಾವು
ಅವ್ರಿಗೆ ಹೆಂಗ್ ಗೊತ್ತು, ಒಟ್ಟು ಏನೋ ಮಾಡಿದ್ರು ಒಟ್ಟು ವಿಡಿಯೋ ಮಾಡ್ರಿ, ಒಟ್ಟು ನಾವ್ ಏನ್ ಮಾಡೋದು ಇನ್ನು ನಾವು ವಿಡಿಯೋ ಮಾಡೋದಿಲ್ಲ ಅದ್ರ ಸಲುವಾಗಿ ಅವ್ರು ಅಂತಾರ ನೀವ್ ಏನ್ ಮಾಡತ್ತಿಲ್ಲ ಮಾಡತ್ತಿಲ್ಲ ಅಂತ.
ಅದನ್ನ ನೀವು ಅಂತೀರಿ. ನಾವೇನು
ಇನ್ನು ಮುಂದೆ ನಾವ್ ಏನು ಮಾಡಿದ್ರು ವಿಡಿಯೋ ಎಲ್ಲ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಎಲ್ಲ ಈಗ ನಾಯಿಗೆ ಒಂದು ಬಿಸ್ಕೆಟ್ ಹಾಕಿದ್ರು ಅದನ್ನ ನಾವು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಈಗ ನಾವು ಯಾರೋ ಹಿರಿಯರಿಗೆ ಊಟ ಕೊಟ್ರು ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಏನೋ ಒಂದು ಇದು ನಮ್ಮ ಅಂಗಡಿಯಾಗಿನೂ ನಾವು ಎಷ್ಟೋ ಕೊಂಡು ಸಿರಿ ಕೊಟ್ಟಿದ್ದೆವು, ಅದನ್ನು ನಿಮ್ಗೆ ಇದನ್ನ ಹಾಕ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಗೆ ವಿಡಿಯೋ ಮಾಡೋ ಶೋಕಿ ಇರಲಿಲ್ಲ. ಈಗ ನಾವು ನಮ್ಗೆ ಮನಸ್ಸಿಗೆ ನೆಮ್ಮದಿ ಇರ್ತೈತಪ್ಪ, ನಾವು ಖುಷಿ ಇರ್ತೇವಪ್ಪ ಅನ್ನೋದು ಒಂದೇ ಇತ್ತು. ಬಟ್ ಆದ್ರೆ ನಿಮ್ಮ ಸಲುವಾಗಿ ನಾವು ಇನ್ನು ಮೇಲೆ ಏನಾದ್ರು ಎಲ್ಲ ಪ್ರೂಫ್ ತೋರಿಸ್ಬಿಡ್ತೇನೆ ನಾ, ಹೌದಿಲ್ಪ? ಸುಮ್ಮನೆ ಈಗ ನಾವು ಇಷ್ಟು
ನಿಮ್ ಲೆಕ್ಕದ ಹೆಂಗ್ ಗೊತ್ತು, ಒಟ್ಟು ವಿಡಿಯೋ ಮಾಡಿ ಹಾಕಿದ್ರೆ ಅಷ್ಟಪ್ಪ ಅವ್ರು ಸಹಾಯ ಮಾಡತ್ತಾರ ಹಿಂಗ್ ಮಾಡ್ತಾರಂತ.
ನಾವ್ ಎಷ್ಟು ನಮ್ಮ
ಅದೇ ಇನ್ನು ಮುಂದೆ ಹೆಂಗ್ ಗೊತ್ತು ಮಾಡಿದೀವಿ, ಆದ್ರೂ ನಾವು ವಿಡಿಯೋ ಮಾಡಿಲ್ಲ. ಇನ್ ಮುಂದೆ ಮಾಡಿದ್ದೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಇನ್ನು ಮ್ಯಾಲೆ ಏನೇನ್ ಮಾಡ್ತೀವಿ, ಎಲ್ಲೆಲ್ಲಿ ಮಾಡಿರ್ತೀವಿ ಎಲ್ಲ ಅಪ್ಲೋಡ್ ಮಾಡ್ತೀವಿ. ನಾವು ಯಾವ್ಯಾವ ಅನಾಥಾಶ್ರಮಕ್ಕೆ ಹೋಗಿದ್ದೇವಿ, ಆಮೇಲೆ ಎಷ್ಟೆಷ್ಟು ನಾಯಿಗಳಿಗೆ ಪ್ರಾಣಿಗಳಿಗೆ ಹಾಕಿದ್ದೇವಿ. ಇನ್ನು ಮ್ಯಾಲೆ ಅದನ್ನ ನಾವೇನು ವಿಡಿಯೋ ಮಾಡಿಲ್ಲ, ಬಟ್ ಆದ್ರೆ ಇನ್ನು ಮುಂದೆ ನಾವು ವಿಡಿಯೋ ಮಾಡಿ ಹಾಕತ್ತೇವ. ಯಾಕಪ್ಪ ಅಂದ್ರೆ ನಿಮ್ ಕಡೆ ಅನ್ಸ್ಕೊಳಕ್ ಆಗಂಗಿಲ್ಲ ನಮ್ಗೆ. ನಾವೆಷ್ಟು ನಮ್ಗೆ ದಾನ ಧರ್ಮ ಮಾಡೇವಿ, ಆ ದೇವ್ರ ನಮ್ಮನ್ನ ನೋಡ್ಕೋತಾನ. ನಾವೇನ್ ಸುಳ್ಳು ಹೇಳತ್ತಿಲ್ಲ. ನಾವೆಷ್ಟು
ನಿಮ್ಗೆ ಹೆಂಗ್ ಗೊತ್ತು ವಿಡಿಯೋ ಮುಖಾಂತರ ತೋರ್ಸೋದು ಅಟ್ಟ ನೀವು ಚಲೋ ಅನ್ನಾರ ನೀವು.
ಅಂದ್ರೆ ಈಗ ಒಬ್ಬೊಬ್ರು ಕ್ರಿಯೇಟರ್ಸ್ ಮಾಡತ್ತಾರಲ್ಲ, ಅಂದ್ರೆ ವಿಡಿಯೋ ಮಾಡ್ಕೊಂಡವ್ರಿಗೆ ಊಟ ಹಾಕೋದು, ಅದು ಊಟ ಹಾಕೋದೇನ ಒಂದ್ ಹೊತ್ತಿನ ಊಟ ಹಾಕೋದೇನ ಭಾಳ ದೊಡ್ಡದಲ್ರಿ. ನಾವು ಹಾಕ್ತೇವಿ, ಇಲ್ಲ ಅನ್ನತ್ತಿಲ್ಲ. ಖರೆ ಏನ ಅದ್ರ ಬಗ್ಗೆ ಅವ್ರಿಗೂ ಒಂದ್ ಹೊತ್ತು ಊಟ ಹಾಕಿದ್ರೆ ಅದನ್ನ ನಾವು ಏನ್ ಭಾಳ ದೊಡ್ಡವ್ರಾಗಂಗಿಲ್ಲ ನಾವು. ಖರೆ ಏನಂದ್ರ ಅವ್ರ ಪರಿಸ್ಥಿತಿ ಹೆಂಗಿರ್ತೈತಿ ಅದ್ರ ಮೇಲೆ ನಾವು ಹೆಲ್ಪ್ ಮಾಡ್ಬೇಕಾಗ್ತೈತಿ. ಅದನ್ನೆಲ್ಲಾನು ನಿಮಗೆ ಪ್ರತಿಯೊಂದು ನಾವು ವಿಡಿಯೋ ಮಾಡಿ ವಿಡಿಯೋ ಮುಖಾಂತರ ಹೇಳ್ತೇವಿ ನಾ. ಯಾಕಂದ್ರೆ ನಮಗೂ ಆ ಕಮೆಂಟ್ಸ್ ನೋಡಿ ನೋಡಿ ಸಾಕಾಗಿಬಿಟ್ಟೈತಿ. ನೀವು
ನೀವ ನೋಡಿದ್ರಿ ನಾವು ಎಷ್ಟು ದಿವಸ ಒಂದು ವಿಡಿಯೋ ಮಾಡಿ ಹಾಕಿಲ್ಲ ಅಂತ ಆ ಥರ ವಿಡಿಯೋ. ಅದೇ ಇನ್ನು ಮುಂದೆ ಹೇಳೋದ್ ಸಲುವಾಗಿ ನಾವು ಮಾಡಿ ಹಾಕ್ತೇವೆ ಆ ಥರ.
ಯಾಕಂದ್ರೆ ನಾವು ಎಷ್ಟು ನಮಗೂ ದಯ ಇರ್ತೈತ್ರಿ, ನಮಗೂ ಕನಿಕರ ಅನ್ನೋದು ಇರ್ತೈತಿ. ಒಬ್ರು ಯಾರೋ ಬಂದ್ ಕೂಡ ನಾವು ಪಟ್ಕೊಂಡು ನಮ್ಮ ಕಡೆ ತಿನ್ನಾಕ ಉಣ್ಣಾಕ ಏನಿಲ್ಲ ರೊಕ್ಕ ಹಾಕ್ತೇವೆ. ಯಾಕಪ್ಪ ಅಂತಂದ್ರೆ ಅವ್ರು ಅದ್ರಲ್ಲಿ ಏನಾದ್ರು ತಗೊಳ್ಳಿ, ಅವ್ರಿಗೆ ಅದ್ರ ನೀಡ್ ಇರ್ತೈತಿ ಅನ್ನೋದು. ಆಮೇಲೆ ಎಲ್ಲೋ ಒಂದು ನಾವು ಹಿಂಗೆ ಬೈಕ್ ಮೇಲೆ ಇದ್ರು ಹಿಂಗೆ ಯಾರೋ ಬಂದ್ರು ಅಂದ್ರು ಅವ್ರ ಕಾಲು ನೆಟ್ಟಂಗಿದ್ರು ನಾವು ರೊಕ್ಕ ಹಾಕಿರ್ತೇವೆ. ಯಾಕಪ್ಪ ಅಂತಂದ್ರೆ ಅಷ್ಟು ನಡಕ್ ಬಂದು ಭಿಕ್ಷೆ ಬೇಡಿರ್ತಿರ್ತಾರಲ್ಲ ಅನ್ನೋ ಒಂದ ಒಂದು ಕಾರಣ ನಮ್ಗೆ ಕಳ್ ಚುರ್ರ ಅಂತೈತೆ ಅನ್ನೋದಕ್ಕೆ ಯಾರಿಗಾದ್ರೂ ಬರ್ಬೋದು.
ಆ ಪರಿಸ್ಥಿತಿ ನಮಗೂ ಬರೋದು, ನಿಮಗೂ ಬರೋದು, ಆ ಪೊಸಿಷನ್ ಇದ್ದಂಗೆ ಗೊತ್ತಿರ್ತೈತಿ ಅದು ಏನಂತ ಕಷ್ಟ ಅಂತ.
ಈಗಿನ ಮಕ್ಳು ಹೆಂಗ್ ಅದಾರ ಅಂದ್ರೆ ಅವ್ವ ಅಪ್ಪನ ಕಡೆಗಣಿಸ್ಬಿಟ್ಟಾರ. ಕರೆ ಹೇಳ್ಬೇಕಂದ್ರೆ ನಾವು ಆ ಥರ ಅಲ್ಲ. ನಾವು ಯಾವತ್ತೂ ನಮ್ಮ ಅವ್ವ ಅಪ್ಪನ ಕಡೆಗಣಿಸಿಲ್ಲ, ನಾವು ಕಡೆಗಣಿಸೋದಿಲ್ಲ. ಒಂದು ಮಾತು ಹಂಗೆ ಬರ್ತಾವ ಹೋಗ್ತಿರ್ತಾವ, ಅದು ಪ್ರೀತಿ ಇರ್ತೈತಿ. ನಮ್ಮ ಅವ್ವನ ನನಗೆ ಬೈತಾಳು, ಇವ್ರ ಅವ್ವನ ಇವ್ರಿಗೆ ಬೈತಾರು, ಮತ್ತು ನಾವೇನು ಬ್ಯಾರೆ ಹಾಕೇವಿ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಅವ್ವ ಅದ್ರ ಸಲ ನಾವು ಬ್ಯಾರೆ ಆಗುದಿಲ್ಲ. ಸೊ ಈ ನಿಮ್ಮ ಮ್ಯಾಲ ನಾವ್ ಏನೋ ಸಾಧನೆ ಮಾಡಕತ್ರು ಆಗ್ಲಿ, ನಾವೇನೋ ಯಾರಿಗೋ ಹೆಲ್ಪ್ ಮಾಡಕತ್ರು ಆಗ್ಲಿ, ದಯವಿಟ್ಟು ನಿಮಗೆ ಮೊದ್ಲು ವಿಡಿಯೋ ಮುಖಾಂತರ ತೋರಿಸ್ಕೊಂಡು ಆಮೇಲೆ ನಾವು ಮಾಡ್ತೀವ್ರಿ. ಯಾಕಂದ್ರೆ ನಮ್ಮ ಕಡೆ ಅನ್ಸ್ಕೊಳಕ್ ಆಗಂಗಿಲ್ಲ. ಒಂದೇದು ನಾವ್ ಯಾರಿಗೇನು ಮಾಡಿ ನಾವು ಮಾಡ್ತಿರೋದು ನಾವು ತೋರಿಸ್ಬಾರ್ದು ಅಂತಿರ್ತೀವಿ, ಆದ್ರೆ ನೀವು ತೋರಿಸ್ರಿ ತೋರಿಸ್ರಿ ಅನ್ನೋದ್ರಿಂದ ವಿಡಿಯೋ ಮಾಡ್ತೀವಿ. ಭಾಳ ಮನಸ್ಸಿಗೆ ನೋವಾಗಿರೋದ್ರಿಂದ ಈ ಥರ ಮಾತಾಡ್ತೀವಿ, ಇಲ್ಲಾಂದ್ರೆ ನಾವು ಚೆನ್ನಾಗಿ ಮಾತಾಡ್ತಿದ್ವಿ. ಇದ್ರಾಗ ನಾವು ಯಾವುದೇ ಥರ bad bad words use ಮಾಡಿಲ್ಲ. ಆಮೇಲೆ ನಿಮಗೆ ನಾ ಅರ್ಥ ಆಗಂಗೆ, ಯಾಕಂದ್ರೆ ನಮ್ಮ ಲೈಫ್ದಾಗೂ ಭಾಳಷ್ಟು ಫಸ್ಟ್ರೇಷನ್ ಆಗಿರ್ಬೋದು, ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಭಾಳ ಅದಾವ. ಯಾರಿಗೂ ನಾವು ಪ್ರತಿಯೊಬ್ಬರಿಗೂ ಬಟ್ಟು ಮಾಡಿ ತೋರಿಸುವಂಗೆ ಮಾತಾಡಂಗಿಲ್ಲ. ಯಾಕಂದ್ರೆ ನಮ್ದ ಲೈಫ್ದಾಗ ನಮ್ಗೆ 108 ಜಂಜಾಟಗಳು ಇರ್ತಾವ.
ತುಂಬ ಹಂಗಾರಿ ಮತ್ತೆ ಎಲ್ಲಾರು ನಾ ಅದ್ ಅಲ್ಲಿನ ಸಹಾಯ ಮಾಡ್ತೇನೆ, ಇಲ್ಲಿ ಸಹಾಯ ಮಾಡ್ತೇನೆ ಅಂತೆಲ್ಲ ನಮ್ಗೆ ಫಾಲೋ ಮಾಡ್ರಿ ಹಂಗೆ ಮಾಡ ಅಂತಾರಲ್ಲ, ನಾವು ಆ ಥರ ಕೇಳ್ಕೋದಿಲ್ಲ. ಅದೇ
ಯಾರಪ್ಪ ಯಾರೇ ಇತ್ತು. ಸೊ ಹಂಗೆ ಫಾಲೋ ಮಾಡ್ರಿ ಏನು ಮಾಡ್ರಿ ಅಂತ ಕೇಳ್ಕೊಳಂಗಿಲ್ಲ ನಾವು. ನಿಮಗೆ ಇಷ್ಟ ಆತಂದ್ರೆ ಮಾಡ್ರಿ, ಇಲ್ಲಂದ್ರೆ it's okay, ನಮಗೇನು ಏನು ಆಗ್ಬೇಕಾಗಿಲ್ಲ. ನಮ್ಮನ್ನ ಇಷ್ಟಪಡೋರು ಹೆಂಗಾದ್ರು ಮಾಡೇ ಮಾಡ್ತೀರಿ ನೀವು. ನೀವು ಹೇಟರ್ಸ್ ಒನ್ ಸೈಡ್, ನಾವಂದ್ರೂ ನಿಮ್ನ ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮ ತಪ್ಪು ತಡೆಗಳು ಏನಿದ್ರು ನೀವು ಹೇಳ್ತೀರಿ. ಆ್ಯಂಡ್ ನಮ್ಮನ್ನ ಮೇನ್ ಆಗಿ ಇಷ್ಟಪಡೋರ, ನಮ್ಮ ಬಗ್ಗೆ ಭಾಳ ಕೇಳೋರ, ನಮ್ಮ ಬಗ್ಗೆ ಭಾಳ ಕೇಳೋರ, ನಮ್ಮ ಬಗ್ಗೆ ಭಾಳ ವಿಚಾರಣೆ ಮಾಡೋರ ಅವರು thank you. ಪ್ರೋತ್ಸಾಹ ಹಂಗ ನೀಡ್ತೀರಿ, ಸಪೋರ್ಟು ಹಂಗ ಮಾಡ್ತೀರಿ. ಅದ್ರ ಸಲ ನಾನು ನಿಮ್ಗೆ ಎಷ್ಟ ಧನ್ಯವಾದ ಹೇಳ್ರು ಸಾಲಂಗಿಲ್ಲ. ಸೊ ನೀನು ಏನಾದ್ರು ಹೇಳ್ತಿ?
ಏನಿಲ್ಲ, bad ಕಮೆಂಟ್ ಹಾಕ್ರ ಅದ ಪರ್ಸನಲ್ ಆಗಿ ಬರ್ರಿ, ಅದನ್ನ ಬಿಟ್ಟು ಕಾಮೆಂಟ್ ಒಳಗೆ ಹಾಕಿದ್ರೆ ಏನಿಲ್ಲ. ಯಾಕಂದ್ರೆ ಪರ್ಸನಲ್ ಮಾತಾಡ್ರೆ ನಮ್ದ ನಿಮ್ದ ಮಾತಾಡ್ತೈತಿ. ಅದನ್ನ ಬಿಟ್ಟು ಕಾಮೆಂಟ್ ಹಾಕಿದ್ರೆ ನಾವು ಅದನ್ನ ನೋಡಿ reply ಮಾಡೋದಿಲ್ಲ. ಯಾಕೆ ಗೊತ್ತು, ನಾವು ಒಂಥರ ನೀವು ಒಂಥರ ಬೈದಿರ್ತೀರಿ, ನಾವು ಅದಕ್ಕೆ reply ಮಾಡಿದ್ರೆ ಮತ್ತೆ ಜನ ಅನ್ಕೋತಾರೆ ನೋಡಿ ಇವ್ರು ಎಲ್ಲ ಹಿಂಗೆ ಮಾತಾಡ್ತಾರಂತ.
ಅಂದ್ರ ನಿಮ್ಮಂಗ ನಾವು ಅಂತ ಹೇಳಿ ನಮ್ಗೆ ಅದೇನೋ ಅಂತಾರಲ್ಲ, ರಾಡ್ಯಾಗ ಕಲ್ಲು ಎಸದ್ರ ನಮ್ಮಲ್ಲೇ ರಾಡಿ ಹತ್ತುದು.
ಅದ ನಮ್ಮನ್ನ ಎಷ್ಟು ಬೈತೀರಿ, ನಮ್ಮ ಇದು ಮಾಡ್ತೀರಿ ಅಂತ ಅದ ಪರ್ಸನಲ್ ಒಳಗೆ ಬರ್ರಿ. ಅದ ಪರ್ಸನಲ್ ಒಳಗೆ ಬಂದ್ ಕೇಸ್ ನೀವು ಹೆಂಗೆ ಮಾತಾಡ್ತೀರಿ, ನಾವು ಹಂಗೆ ಮಾತಾಡ್ತೀವಿ. ಮತ್ತೆ ಅಷ್ಟು ಮಾಡಿ ಕೇಸ್ ನಮ್ಮನ್ನ ಮೀಟ್ ಆಗಿ ಕೇಸ್ ನೀವು ಏನು ಮಾಡ್ಬೇಕಂದ್ರೆ ಮಾಡ್ಬೋದು, ನಾವು ಬರ್ತೀವಿ ಅದಕ್ಕೆ.
ಹಂಗಲ್ಲ, ಅಂದ್ರ ನೀವು ಮೀಟಾಗಿ ಏನೋ ಒಂದಿತ್ತು ನಮ್ದು ತಪ್ಪು ತಡೆಗಳಿದ್ರು ನೀವು ಅದನ್ನ ಕೇಳ್ಬೋದು ಡೈರೆಕ್ಟ್ ಆಗಿ. ಹಂಗೆ ಹೇಳ್ರಿ, ನಾವು ಅದನ್ನ ನಿಮ್ಗೆ ಈ ತರ ಇತ್ತು ಈ ತರ ಇಲ್ಲ ಅಂತ ಪ್ರತಿಯೊಂದು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೇವಿ. ಅದನ್ನ ಬಿಟ್ಟು ಯಾವುದೇ ತರ ನಿಮ್ ನಡಕಾಗ್ಲಿ ನಮ್ ನಡಕಾಗ್ಲಿ ಹೇಟ್ ಅಂತೂ ಬೇಡ. ಯಾಕಂದ್ರೆ ನಮ್ಗೆ ಈ ಹೇಟ್ ಕನ್ವರ್ಸೇಷನ್ ಆಗ್ಲಿ, ನೆಗೆಟಿವ್ ಥಾಟ್ಸ್ ಮೈಂಡ್ ಥಾಟ್ಸ್ ಆಗಿರ್ಲಿ, ಇವು ಯಾವತ್ತೂ ನಮಗೆ ಬೇಡವೇ ಬೇಡ. ಯಾಕಂದ್ರೆ ನಾವು ಮೊದ್ಲಿಂದು ಈ ತರ ಕೊಟ್ಟ ಕೊಟ್ಟು ನಮಗೆ ರೂಢಿ ಐತಿ ಹೊರತು ಇಸ್ಕೊಂಡಿಲ್ಲ. ಸೊ ಅದ್ರ ಸಲುವಾಗಿ ಇದೇನೋ ನಮ್ಮ ಜಂಜಾಟನ ಬೇಡ. ಅದ್ರ ಸಲುವಾಗಿ ಈ ನಮ್ಮನೆ ಇಷ್ಟು ದೊಡ್ಡ ವಿಡಿಯೋ ಮಾಡಿದ್ದೇವೆ ನಾವು. ಯಾಕಂದ್ರೆ ಇನ್ನು ಮೇಲಾದ್ರೂ ನಿಮ್ಗೆ ಪ್ರತಿಯೊಂದು ನಾವ್ ಏನೋ ಯಾರಿಗೂ ಸಹಾಯ ಮಾಡಿದ್ರು ನಿಮ್ಗೆ ಆಗಿಂದಾಗ ಅವ್ರಿಗೆ ಬ್ಯಾಡ್ ಅಂದ್ರೆ ತಗೋರಿ ಅಂತ ಹೇಳಿ ವಿಡಿಯೋ ಮಾಡಿ ತೋರಿಸ್ತೇವೆ ನಿಮ್ಗೆ. ಆದಂತೂ ಇಷ್ಟು ಇಟ್ಕೋರಿ, ಯಾಕಂದ್ರೆ ನಮ್ಗೆ ಅಷ್ಟು ತ್ರಾಸ ಆಗೈತಿ, ನೋವಾಗೈತಿ ಅದ್ರ ಸಲುವಾಗಿ ಗೈಸ್. ಓಕೆ, ಇವತ್ತು ಇಲ್ಲಿಗೆ ವಿಡಿಯೋ ಏನ್ ಮಾಡ್ಬಿಡೋಣ. bad ಕಮೆಂಟ್ಸ್ ಹಾಕೋರು ಒಂದ್ ಸ್ವಲ್ಪ ನೋಡ್ಕೊಂಡು ಹಾಕ್ರಿ, ತಿಳ್ಕೊಂಡು ಹಾಕ್ರಿ. ಪ್ರಮೋಷನ್ ಪರ್ಪಸ್ ಪ್ರಮೋಷನ್ ಅಲ್ಲಾಗಿರ್ತೈತಿ, ಅದು ಎಲ್ಲಿ ಇರಬೇಕು ಅಲ್ಲೇ. ಇನ್ಸ್ಟಾ ಬೇರೆ, ಯೂಟ್ಯೂಬ್ ಬೇರೆ, ಅದ್ರ ಬಗ್ಗೆ ಅಷ್ಟೇ ಮಾತ್ರ ಮಾತಾಡಿ. ಆ್ಯಂಡ್ ಪ್ರಮೋಷನ್ ಮಾತ್ರ ಮಾಡಿದ್ರು ನಾವು ರಿಸ್ಕ್ ತಗೋಬೇಡ್ರಿ, ನಿಮ್ಮ ಕೈಯಲ್ಲಿ ನಿಮ್ಮ ಜವಾಬ್ದಾರಿ ಅಂತ ಹೇಳ್ಬಿಟ್ಟಿರ್ತೀವಿ. ಆ್ಯಂಡ್ ಡಿಸ್ಕ್ಲೇಮರು ಹಾಕಿರ್ತೀವಿ, ಬೋಡ್ಕಾಸ್ಟ್ ಚಾನಲ್ದಾಗ ಹಾಕಿರ್ತೀವಿ. ನಮ್ಮ ಬೋಡ್ಕಾಸ್ಟ್ ಚಾನಲ್ನ ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಇಬ್ರು ಬೋಡ್ಕಾಸ್ಟ್ ಚಾನಲ್ ನಮ್ಮ ಚಾನಲ್ ಇದು ಇನ್ಸ್ಟಾಗ್ರಾಮ್ ಬಯೋ ಒಳಗೈತಿ. ಸೊ ದಯವಿಟ್ಟು ಅಲ್ಲಿ ಹೋಗಿ ಜಾಯ್ನ್ ಆಗ್ರಿ. ಅದರಿಂದ ನಿಮ್ಗೆ ನಮ್ಮ ಲೈಫ್ ಅಪ್ಡೇಟ್ಸ್ ಎಲ್ಲ ತಿಳ್ಕೊಂಡಿರ್ತೀರಿ ಆ್ಯಂಡ್ ಎಲ್ಲ ಗೊತ್ತಾಗ್ತೈತಿ. ಸೊ ಜಾಸ್ತಿ ಫಂಬಲ್ ಆಗತೈತಿ, ಸಾರಿ, ಯಾಕಂದ್ರೆ ನನ್ಗೆ ಹುಷಾರಿಲ್ಲ. ಆದ್ರೂ ನಾ ವಿಡಿಯೋ ಮಾಡಕ್ಕೆ ಯಾಕಪ್ಪ ಅಂತಂದ್ರೆ ನೀವು ಅದು ಮೈಂಡ್ ಥಾಟ್ ನನಗೆ ಭಾಳ ಓಡಾತೈತಿ. ಅದ್ರ ಸಲ
ನಾವ್ ಹೇಳ್ತೇವಂತ ಯಾವುದೇ ರೀತಿ ಬೆಟ್ಟಿಂಗ್ ಆ್ಯಪ್ ಯಾವ್ದು ಇದು ಮಾಡಕ್ ಹೋಗ್ಬೇಡ್ರಿ, ಆಟ ಆಡ್ಬೇಡ್ರಿ, ದುಡ್ಡು ಹಾಕ್ಬೇಡ್ರಿ.
ಅವ್ರು ಶಾನೆ ಅದಾರಪ್ಪಾಜಿ, ಅವ್ರ ಎಜುಕೇಶನ್ ಅದಾರ, ಅವ್ರು ಆ ಥರ ಮಾಡಂಗಿಲ್ಲ. ಆ್ಯಂಡ್ ಅವ್ರ ಮೋರ್ ಓವರ್ ನಾವು ಪ್ರಮೋಷನ್ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತೈತಿ. ಸೊ
ಇಲ್ಲ, ಒಬ್ಬೊಬ್ರು ಏನ್ ಮಾಡ್ತಾರೆ ಗೊತ್ತು, ಎಲ್ಲ ಅದು ವಿಡಿಯೋ ವಿಡಿಯೋ ಅಂತ ಅದು ಆಟ ಆಡಿ ಹಿಂಗ ಸೋತ್ ಮೇಲೆ ಎಲ್ಲ ಕಾಲ್ ಮಾಡ್ತಾರೆ ನಮ್ಗೆ, ನೀವು ಹೇಳಿದ್ರೆ ನಾವು ಮಾಡಿದ್ವಿ ಅಂತ ಕೇಸ್ ಅಂತಾರ. ಅದ ಅಕಸ್ಮಾತ್ ದುಡ್ಡು ಬಂದಿದ್ರ ಅದಕ್ಕಿಂತ ಮುಂಚೆ ಮಾಡ್ಯಾರ ನಾವ್ ಹೇಳ್ತಿದ್ವು.
ಅದಕ್ಕಿಂತ ಮುಂಚೆ ಮಾಡಿದ್ರ ನಾವು ಹೇಳ್ತೀವಲ್ಲ, ನಮಗ್ ಗೊತ್ತಿಲ್ಲ ಬ್ರದರ್ಸ್, ಈ ತರ ಇರ್ತೈತ್ರಿ, ಈ ತರ ಇಲ್ಲ ಅಂತ ನಾವು
ಇಲ್ಲ, ಅದ್ರೊಳಗೆ ಆಡಿ ಸೋತಿರ್ತಾರಲ್ಲ ಅವಾಗ ಕಾಲ್ ಮಾಡ, ಅದ ಗೆದ್ದಿದ್ರ ನಮ್ಗೆ ಕಾಲ್ ಮಾಡ್ತಾರೋ ನಿಮ್ಮಿಂದ ರೊಕ್ಕ ಅಂತ.
ಇಷ್ಟು ರೊಕ್ಕ ಹಾಕಿದ್ವಿ, ಎಷ್ಟು ರೊಕ್ಕ ಹಾಕಿದ್ವಿ, ಅದನ್ನ ನಾವು ಹಾಕಂತ ನಿಮ್ಗೆ ಪ್ರಮೋಟ್ ಮಾಡಿರಂಗಿಲ್ಲ. ಈ ತರ ಒಂದು ಐತಿ ಅಂತ ಹೇಳಿ ನಮ್ಗೇನೋ ಏಜೆನ್ಸಿ ಅವ್ರಿಗೆ ಹೇಳಿರ್ತಾರ ಅನ್ನೋದಕ್ಕೆ ನಾವು ಮಾಡಿ ಹಾಕಿರ್ತೀವಿ ಹೊರತು ನೀವು ಮಾಡ್ರಿ ಅಂತ ಹೇಳಿ ನಾವು ಯಾರಿಗೂ ನಿಮ್ಗೆ ಪರ್ಸನಲ್ ಆಗಿ ಮೆಸೇಜ್ ಹಾಕಂಗಿಲ್ಲ. ಅಂಡ್ ಮೋರ್ ಓವರ್ ಹೆಂಗ್ ಗೊತ್ತೈತಿ, ಜಸ್ಟ್ ಅದ್ ಲೈಕ್ ಸಲುವಾಗಿ ಅಷ್ಟ, ಅದನ್ನ ಬಿಟ್ರೆ ನಾವು ಎತ್ತರ ಸಲುವಾಗಿಗೂ ಮಾಡಂಗಿಲ್ಲ.
ನೀವ್ ಏನೋ ಒಂದ್ ನಮ್ಗೆ ಡೌಟ್ ಇದ್ರು, ನಿಮ್ಗೆ ಡೌಟ್ ಇದ್ರು ಯಾವ್ದೋ ಒಂದು ಬೆಟ್ಟಿಂಗ್ ಆ್ಯಪ್ ಯಾವ್ದೋ ಏನೋ ಓನ್ ಹಾ ಸಾರಿ ನಂಬರ್ ಐತಿ, ಅದ್ರ ಸಲ ಕಾಲ್ ಮಾಡೋದು, ನಾವು ಮಾತಾಡ್ತೀವಿ.
ನಮ್ದು ಹೆಂಗಾರು ನಂಬರ್ ಐತ್ರಿ ನಿಮ್ ಕಡೆ, ಅದ್ರಲ್ಲೇ ಕಾಲ್ ನಾವು ಪ್ರತಿಯೊಬ್ರಿಗೂ ಆನ್ಸರ್ ಮಾಡ್ತೀವಿ. ಅಂಡ್ ಇವಾಗ ಏನಾಗೈತೆ ಅಂದ್ರೆ ಒಂದ್ ವಾರ ನಮ್ಗೆ ಬೆಂಗಳೂರಿಗೆ
ಒಂದ್ ವಾರ ಅಲ್ಲ, ಒಂದ್ 10 ದಿವಸ ಜಾಸ್ತಿನ ಆತ.
ಆಯ್ತು, ಒಂದ್ ವಾರ ಅಂತ ತಿಳ್ಕೊ. ಮತ್ತ ಅಲ್ಲೇ ಬೆಂಗಳೂರ ಮತ್ತು ಸೂರತ್ ಒಳಗಿದ್ವಿ. ಸೊ ಹಾಗಾಗಿ ನಾವು ಇರ್ಲಿಲ್ಲ, ಆಫ್ಲೈನ್ ಸ್ಟಾರ್ಟ್ ಇತ್ತು, ಆನ್ಲೈನ್ ಬಂದಿತ್ತ. ಇನ್ಮೇಲೆ ಆನ್ಲೈನ್ ಎಲ್ಲಾನು ತಗೊಳ್ತೇವಿ, ಅಂದ್ರೆ ಆರ್ಡರ್ಸ್ಗಳು ಬಂದ್ರು ತಗೊಳ್ತೇವಿ. ಆ್ಯಂಡ್ ಕಾಲ್ ನಿಮ್ದು ಎಲ್ಲಾರ್ದು ಎಬ್ಬಿಸ್ತೇವಿ. ಸೊ ನಾವು ಇಲ್ಲದೆ ಇರೋ ಕಾರಣಕ್ಕೆ ಫೋನ್ ಯಾರ್ದು ಎಬ್ಸಿಲ್ಲ. ಇನ್ಮೇಲೆ ಹಂಗಿಲ್ಲ, ಎಲ್ಲಾರ್ದು ಫೋನ್ ಎಬ್ಬಿಸ್ತೇವಿ. ಅದಕ್ಕೆ ಸಾರಿ, ಯಾರ್ಯಾರು ಕಾಲ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಮಾಡಿಲ್ಲ, ಸಾರಿ. ಯಾಕಂದ್ರೆ ನಾವು ಊರಾಗ ಇಲ್ಲ, ಸೊ ಅದ್ರ ಸಲುವಾಗಿ ನೀವು ಬಂದ್ರು ನಮ್ಗೆ ಮೀಟ್ ಆಗಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ಇನ್ಮೇಲೆ ಎಲ್ಲಾನು ನಿಮ್ಗೆ ಅಪ್ಡೇಟ್ಸ್ ಇರ್ತೈತಿ. ಆ್ಯಂಡ್ ಸೋಮವಾರ, ಇದೆ ಸೋಮವಾರ ಯಾವಾಗ ತಾರೀಕು, 8 ತಾರೀಕಿಂದ ನಾವಿರ್ತೇವಿ. ಸೊ ದಯವಿಟ್ಟು ನೀವು ಸಾರಿ ಬೇಕಾದ್ರೂ ಬರ್ರಿ, ಅಥವಾ ನಮ್ಮನ್ನ ಮೀಟ್ ಮಾಡ್ಬೇಕನ್ನೋದಿದ್ರು ಅದಕ್ಕೂ ಬರ್ರಿ, ನಾವು ಸಿಗ್ತೇವಿ. ಆ್ಯಂಡ್ ಮೀಟ್ ಆಗೋಣ್ರಿ, ಮಾತಾಡೋಣ್ರಿ.
ಇವಾಗೆಲ್ಲ ಹಬ್ಗಳು, ಇವಾಗ ಹಬ್ಗಳೆಲ್ಲ ಚಲೋ ಅದು, ಅದಕ್ಕೆ ಜನ ಈಗ ಮತ್ತೆ ಚಲೋ ಚಲೋ ಕ್ವಾಲಿಟಿ ತರ್ಸಾತೀವೆಲ್ಲ ಸ್ಯಾರೀಸ್ಗಳ. ಅದಕ್ಕೆ ಬರ್ರಿ. ನಾವೆಲ್ಲ ನಮ್ಮ ಇನ್ಸ್ಟಾ ಚಾನಲ್ ಐತಿ ನಮ್ದು, ಇದನ್ನ ವೈಷ್ಣವಿ ಸ್ಯಾರಿ ಶಾಪ್ ಅಂತ, ಅದ್ರೊಳಗೆಲ್ಲ ನಾವು ಅಪ್ಡೇಟ್ ಮಾಡ್ತಿರ್ತೀವಿ.
ವೈಷ್ಣವಿ ಸ್ಯಾರೀಸ್ ಅಂತ
ಅದ್ರೊಳಗೆ ನೀವು ಚಾಯ್ಸ್ ಮಾಡ್ಕೊಂತ ನಮ್ಗೆ ಕಳಿಸ್ಬೋದು. ನಾವು ಆನ್ಲೈನ್ ಮುಖಾಂತರ ನಿಮ್ಗೆ ಎಲ್ಲಿದ್ರು, ಕರ್ನಾಟಕ ಒಳಗೆ ಎಲ್ಲಿದ್ರು ಎಲ್ಲ ಕಡೆ ನಿಮ್ಗೆ ಕಳಿಸ್ಕೊಡ್ತೀವಿ.
ಆನ್ಲೈನ್ ಮುಖಾಂತರ ನಿಮ್ಗೆ ಕೊರಿಯರ್, ಕರ್ನಾಟಕದ ಮಾತ್ರ. ಆಮೇಲೆ ಕೊರಿಯರ್ ನಿಮ್ಮ ಮನೆಗೆ ಬಂದು ಮುಟ್ತೈತ್ರಿ ಗೈಸ್.
ಮತ್ತೆ ನಾವೇ ನಿಮ್ ಕೊರಿಯರ್ ಚಾರ್ಜ್ ಕೇಳೋದಿಲ್ಲ.
ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನಾವು ಕೊರಿಯರ್ ಚಾರ್ಜ್ ಅದು ನಿಮ್ಮ ಮೇಲೆ ಹಾಕೋದ್ರ ಬದಲಿ ನಾವೇ ಸ್ವತಃ ನಮ್ ಇರ್ಲಿ ಅನ್ನೋದಕ್ಕೆ. ಸೊ ನಿಮಗೆ ಯಾವುದೇ ಥರ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಡ್ರೆಸ್ ಅಂದರೆ ಚೂಡಿದಾರ ಸೆಟ್ ಆಗಿರ್ಬೋದು, ಸೊ ನೀವು ನಮಗೆ DM ಮಾಡ್ಬೋದು ರೀ. ವೈಷ್ಣವಿ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ನಾನು ಲಿಂಕ್ ಕೆಳಗಡೆ ಕೊಟ್ಟಿರ್ತೇನೆ. ಆ್ಯಂಡ್ ನಮ್ಮಿಬ್ಬರು ಇನ್ಸ್ಟಾ ಲಿಂಕು ಕೆಳಗಡೆ ಕೊಟ್ಟಿರ್ತೇನೆ. ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿರಿ, ಇಲ್ಲಾಂದ್ರೆ ದಯವಿಟ್ಟು ಸ್ಕಿಪ್ ಮಾಡಿರಿ. Yeah guys, thank you so much. ಇಲ್ಲಿ ಮಟ್ಟ ವಿಡಿಯೋ ನೋಡಿದ್ದಕ್ಕೆ ನಿಮಗೆ thanks. And ನಿಮ್ಗೆ ಕ್ಲಾರಿಟಿ ಸಿಕ್ಕಿತ್ತಂತ ಅನ್ಕೊಳ್ತೇನೆ. ನಮ್ಮಿಬ್ಬರು ಪರ್ಸನಲ್ ಲೈಫ್ ಬಗ್ಗೆ ಜಾಸ್ತಿ ಸ್ಟಾಪ್ ಮಾಡಬೇಡ್ರಿ, ಬೇಡ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅದನ್ನು ತಿದ್ದಿ ಹೇಳ್ರಿ, ನಾವು ತಿಳ್ಕೊತೇವಿ. ಆ್ಯಂಡ್ ಯಾ, ಇಲ್ಲಿ ಮಟ್ಟ ವಿಡಿಯೋ ನೋಡಿದ್ದಕ್ಕೆ thank you so much. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ಪ್ರತಿಯೊಂದು ನಮ್ಮ ವಿಡಿಯೋ ಬಂದಾಗ ನಿಮ್ಗೆ ನೋಟಿಫಿಕೇಶನ್ ಟನ್ ಅಂತ ಬರ್ಬೇಕು. ಅದ್ರ ಸಲುವಾಗಿ. Yeah guys, bye.